ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಉಗಿಸಿಕೊಳ್ಳು ಎಷ್ಟು ಬಾಡಿಗಳು.
ಏ, ಏನಾತ್ರು ನಿಮ್ದೆಲ್ಲ ಇಂಟರ್ವ್ಯೂ? ಯಪ್ಪ, ನನಗಂತೂ ಸಾಕು ಸಾಕಾಗೋತು. ಎಲ್ಲ ಕಡೆ ಎಲ್ಲೆಲ್ಲಿ ಇಂಟರ್ವ್ಯೂ ಕಾಲ್ ಫಾರ್ಮ್ ಅಂತಂದಿತ್ತಲ್ಲ, ಎಲ್ಲ ಹೋಗಿ ಬಂದಿ ಮಾರಾಯ. ಎಲ್ಲೆಲ್ಲೂ ನಮ್ಮ ಸರ್ಟಿಫಿಕೇಟ್ ನೋಡ್ತಾವು, ಮುಂದಕ್ಕೆ ಹೋಗ್ರಿ ಅಂತ ಕಳಿಸ್ತಾರ. ಓ ನಮ್ನೆ ಭಿಕ್ಷುಕರು ಓಡಿಸ್ತಾ ಮುಡಿಸ್ತಾರೋ ನಿಮ್ಮ ಅವನ.
ಯೋ, ನಮ್ದು ಹಂಗ ನೋ ಪಜೀತಿ. ಎಷ್ಟು ಹುಡುಕಿ ಹುಡುಕಿ ಸಾಕಾಗ್ಬಿಡ್ತಪ್ಪ ಯಪ್ಪ. ಈ ಓದ ಮುಂದೆ ಒಂದು ನಮ್ನಿ ಏನೋ ಅಂತಾರಲ್ಲ, ಮಂಗಿನ ಆಟ ಮಾಡ್ಕೊಂಡು ಏನು ಇದು ಮಾಡಂಗಿಲ್ಲ, ಪರ್ಸೆಂಟೇಜ್ ಕಮ್ಮಿ ಬರುತ್ತೆ. ಇವಾಗ ಕೆಲಸ ಕೆಲಸ ಅಂತ ಓಡಾಡೋದು. ಯಾವ ಕೊಡ್ತಾನೆ ಕೆಲಸನ? ನಮ್ಗೇನು ಚಲೋ ಮಾಡ್ದವ್ನು ಕೊಡ್ತಾನೆ. ನಮ್ಗೇನು ಕರೆದು ಕೊಡಕ್ಕೆ ನಾವೇನು ಜಗ್ಗಿ ಎಷ್ಟು ಮಾರ್ಕಸ್ ತೆಗ್ದೇವನ? ಹೋಗೋಗ್ ನನಗೂ ಸಾಕಾಗಿ ಹೋತಪ್ಪ ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ. ಅಲ್ಲೋ, ನಾವೇನೋ ಹಿಂಗೆ ಅಂತೀವಿ, ಈಗ ಮನೆಗೆ ಹೋಗತ್ಲೆ ಏನು ಹೇಳ್ಬೇಕು? ನಮ್ಮವ್ವ ನಮ್ಮಪ್ಪ ಎಲ್ಲರೂ ಬಾಯ್ ತಕೊಂಡ್ ಕುಂತಿರ್ತಾರ, ನನ್ನ ಮಗಗೆ ಇವತ್ತು ಕೆಲಸ ಸಿಗುತ್ತಾ, ನಮ್ಗೊಂದು ಆಸರಾಗತ್ತ, ನಮ್ಗೊಂದು ಒಳ್ಳೇದಾಗತ್ತಾ, ಹಂಗ ಹಿಂಗ ಅಂತ ಏನೇನೋ ಅನ್ಕೊಂಡ್ ಕುಂತಿರ್ತಾರ. ಈಗ ಹೋಗಿ ಅವ್ರಿಗೆ ಏನು ಉತ್ತರ ಕೊಡ್ಬೇಕು ಯಪ್ಪ? ಹೌದು, ಮನ್ಯಾಗ ಒಂದು ವಿಚಿತ್ರ ಕಿರಿ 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 ಕಿರಿ, ಏನ್ ಮಾಡ್ಬೇಕು? ಹೋಗಂಬರಿ. ಹೊಟ್ಟಿ ನೋಡಿದ್ರ ಜಗ್ಗಿ ಹೊಟ್ಟೆ ಹಸ್ದ್ಬಿಟ್ಟೈತಿ, ಕೈಯಾಗ ನೋಡ್ರಿ ಏನೋ ತಿನ್ನಕ್ ರೊಕ್ಕಿಲ್ಲ, ಬರೀ ಅತ್ತಾಗಿತ್ತಾಗ ಅಡ್ಡಾಡಕ್ಕನ ರೊಕ್ಕ ಕಲಿಯಾಗ ಹೋಗ್ಯವು. ಬರ್ರಿ ಮನೆಗೆ ಹೋಗಿ ಊಟ ಮಾಡೋಣ, ಕತ್ಲಾಗತ್ತ.
ಅಯ್ಯೋ ನಿಂಗಪ್ಪ, ಹುಡುಗರು ಉಂಟ ತಡಿಯ, ನಮ್ಮ ಹುಡುಗರು ಇದಕ್ಕೆ ಹೋಗಿದ್ವು, ಇಂಟರ್ವ್ಯೂಗೆ ಹೋಗಿದ್ವು, ಏನಾತನ ಕೇಳ್ತೀನಿ ತಡಿ.
ಹೌದು ಏನ, ಈ ನಮ್ಮ ಊರು ಹುಡ್ರು ಇವು ನೆಟ್ ಓದಂಗಿಲ್ಲ, ಮಾರ್ಕಸ್ ತೆಗಿಯಂಗಿಲ್ಲ. ಇವು ಒಂದ್ ನಮ್ನಿ danda penda ಆಗ್ಬಿಟ್ಟವ್ ನೋಡು ಊರಾಗ. ಇವಕ್ಕೆ ಬಸ್ ಚಾರ್ಜ್ ದಂಡ, ಸಾಲಿಗೆ ಕಳ್ಸೋ ದಂಡ, ಎಲ್ಲಾ ದಂಡ. ಹೊಕ್ಕವು ಬರ್ತಾವು, ಹೊಕ್ಕವು ಬರ್ತಾವು. ಒಂದು ಹೋಲ್ ಬಿಡು, ಇಲ್ಲ ಏನಾರ ಒಂದು ಅಂಗಡಿ ಪಂಗಡಿ ಹಾಕೊಂಡು ಏನಾರ ಮಾಡ್ರಪ್ಪ ಅಂದ್ರೆ ಮಾಡ್ವಲ್ವು, ಸಿಕ್ಕ ಕೆಲ್ಸಕ್ಕೆ ಹೋಗಂದ್ರೆ ಹೋಗ್ವಲ್ವು. ಇವಾಗ ಬರೇ ಗೌರ್ಮೆಂಟ್ ನೌಕರಿ ಬೇಕು, ಗೌರ್ಮೆಂಟ್ ನೌಕರಿ ಬೇಕು ಅಂತಂದು ಹೋಕ್ಕವು. ಏ ಮನ್ಯಾಗೆಲ್ಲ ಎಂಥ ಪರಿಸ್ಥಿತಿ ಗೊತ್ತನಪ್ಪ, ನಮ್ಮವೆಲ್ಲ ಕೂಲಿ ನಾಲಿ ಮಾಡಿ ಇವ್ರಿಗೆ ಇಷ್ಟೆಲ್ಲ ಮಾಡಿದ್ರು ಇವಕ್ಕೇನು ಇವಕ್ಕೆ ಹೊಟ್ಟೆ ಕನಿಕರ ಅನ್ನೋದಿಲ್ಲ ಬಿಡಪ್ಪ ಯಪ್ಪ.
ಅಲ್ಲ ಏ ಹುಡ್ರ, ಏ ತಮ್ಮ, ಏನಾತ್ರೋ ಯಪ್ಪ, ನಿಮ್ ಕೆಲಸ ಹೋಗಿದ್ರಲ್ಲ ಏನಾತು? ಅದು ದೊಡಪ್ಪ, ಅದು ಏನು ಸಿಟಿ ಒಳಗ ಕೆಲ್ಸಕ್ಕ ಒಟ್ಟ ಇದನ್ನ ಇಲ್ಲೋ ದೊಡಪ್ಪ. ಹೆಂಗಾಗ್ಬಿಟ್ಟೈತಂದ್ರ ಜಗ್ಗಿ ಜನ ಕೆಲ್ಸಕ್ ಬರ್ತಾರ, ಅದೇ ಕೆಲ್ಸಗಳು ಕಮ್ಮಿ ಅದಾವು. ಹಂಗಾಗಿ ನಾವು ಎಷ್ಟು ಊರೆಲ್ಲ ಅಡ್ಡಾಡಿದ್ವಿ ಅಂದ್ರೂ ಒಂದು ಕೆಲಸ ನಮಗ್ ಸಿಗ್ಲಿಲ್ಲಪ್ಪ. ಇನ್ ಅದಕ್ಕ ನಾಳೆ ಹೋಗ್ತೀವಿ, ನಾಳೆ ಇನ್ನೊಂದಿಷ್ಟು ಪೇಪರ್ನಾಗ ಮತ್ತೆ ಟಿವಿಯಾಗ ಅಡ್ವರ್ಟೈಸ್ಮೆಂಟ್ನಾಗ ನೋಡಿವಿ, ನಾಳೆ ಒಂದಿಷ್ಟು ಖಾಲಿ ಅದಾವಂತ ಕೆಲಸ, ನಾಳೆ ಒಂದಿಷ್ಟು ಹೋಕ್ಕಿವಪ್ಪ. ಬಿಸಿಲು ರಣ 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 ಬಿಸಿಲು ಇತ್ತಲ್ಲ ದೊಡಪ್ಪ, ಅಡ್ಡಾಡಕ್ ಆಗವಲ್ತು ಬಿಸಿಲಾಗ. ಅಂದ್ರೂ ಒಂದಿಷ್ಟು ಮುಗಿಸ್ ಬಂದಿವಿ, ನಾಳೆ ಒಂದಿಷ್ಟು ಅದಾವ, ಮತ್ತೆ ನಾಳೆ ಹೋಗ್ತೀವಿ.
ಹ್ಞೂ, ಬರೇ ಇದನ್ನ ಮಾಡ್ರಿ. ಬರೇ ದುಡ್ದು ಅಷ್ಟು ನಿಮ್ ಬರೇ ನೀವು ಬಸ್ಸಿಗೆ ಅಡ್ಡಾಡಕ, ಅಲ್ಲಿ ತಿನ್ನಕ, ಚೈನಿ ಮಾಡಕ, ಬರೀ ಇದಕ್ಕೆ ಕೊಡೋದಾಗೈತಿ. ಏನ್ ಓದಿ ಬಕ್ ಬರ್ಲ ಬಡದಿರಿ, ಜಗ್ ಜಗ್ ಎಷ್ಟು ಮಾರ್ಕಸ್ ತೆಗೆದು ಹಂಗ ನೀವು ಹೋದ ತಕ್ಷಣ ನಿಮಗೆ ಚೇರ್ ಹಾಕೊಂಡ್ರೆ ನೌಕರಿ ಕೊಡ್ತಾರ ಅವರು. ಏ ಅವಾಗ ಹೋದ್ರ ಹೋದ್ರ ಅಂದ್ರೆ ಮುಕ್ಳಿ ಮೇಗಿನ ಗಾಳಿ ಮಾಡಿದ್ರಪ್ಪ ಹಂಗ. ಏನ್ ಹಂಗ ನಮ್ನೇನೋ ನಮ್ನಿ ನಾವು ಓದ್ತೀವಳು, ನಮ್ಗೆ ಗೊತ್ತಿಲ್ಲೇನೋ, ನೀವು ಹೇಳ್ತಾರಂತ ನಮ್ನೇನ್ ಕೆಲ್ಸಕ್ಕೆ ಬಲ್ಲದ್ರ ಗತೆ ಮಾಡಿ ಓದೋದ್ಬಿಟ್ಟು ಆ ಗಿಡ ಬಿಡ್ ಕೂತ್ಕೊಂಡೆ, ಈ ಗಿಡ ಬಿಡ್ ಕೂತ್ಕೊಂಡೆ, ಅಪ್ಪ ನೋಡ್ಕೊಂಡು ಕೂತ್ಕೊಂಡೆ, ಟಿವಿ ನೋಡ್ಕೊಂಡು ಕೂತ್ಕೊಂಡೆ, ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡೆ ಮಾಡಿ ಇವಾಗ ಕೆಲಸ ಸಿಗಂದ್ರೆ ಹೆಂಗ್ ಸಿಗ್ತೈತೆ ಅದು? ನಿಮ್ದು ಇದ ಕತೆ ಕೇಳೋದಾತ. ಹೋಗ್ಲಿ, ಸಿಕ್ಕಿದ ಕೆಲ್ಸಕ್ಕೆ ಹೋಗ್ಲಿ ಅಂದ್ರೆ ದೊಡ್ಡ ದಿಮಾಕ್ ಬಿಡ್ಲೆ ನಿಮ್ದು, ಏನಾರ ಹಾಗೊಂಡೆ ಬೀಳ್ ಹೋಗ್ರಿ.
ನಡಿ ನಡಿಯಪ್ಪ, ಹೊಲಕ್ಕೆ ಹೋಗೋದ್ ನಡಿ. ಇವ್ರ ಕುಟ ನಿಂತ್ಕೊಂಡ್ರ ಏನಾಗಲ್ಲ, ನಾವ ಒಟ್ಟು ಏನಾರ ಇವ್ರ ದುಡ್ಡು ಸಾಕದ, ಮತ್ತೆ ನಮ್ಮ ಕೈಯಾಗ ರಟ್ಟ್ಯಾಗ ಕೈಯಾಗ ಶಕ್ತಿ ಇರೋವರೆಗೂ ಇವು ಏನು ನಮ್ಗೇನ್ ದುಡ್ಡು ಸಾಕ ಲಕ್ಷಣ ಇಲ್ಲ. ನಡಿ. ಏನೋ ನಿಮ್ ದೊಡ್ಡಪ್ಪ ಹಿಂಗಂದ್ ಹೋದ್ನ? ಲೇ ಹರ್ಷಿಕೆ, ನಿಮ್ಮ ಮನೆಗೆ ಹೋಗಿ ಈಗ, ನಿಮ್ಮ ಮನೆಗೂ ಅದನ್ನ ಸಗಣಿ ಇರ್ತಾರೆ. ನಾ ನಮ್ಮ ಅಪ್ಪನ ಕೈಗೆ ಮಂಗಳಾರತಿ ಜಗ್ಗಿ ತಡಿ. ಹೋಗಿ ಎಲ್ಲರ ಮನ್ಯಾಗೂ ನಿಮ್ಗೆ ಆರತಿ ತಟ್ಟಿಡ್ಕೊಂಡು ಮಂಗಳಾರತಿ ಮಾಡಕ್ಕೆ ನಿಂತ್ಕೊಂಡಿರ್ತಾರೆ. ಏನ್ ನನಗೊಬ್ಬತ್ತದಾನ?
ಅಯ್ಯೋ, ಈ ಮಂಜಾನಾರ್ ಮನ್ಯಾಗ ಅವರು ಕಸ್ಬರ್ಗಿ ನಡ್ಕೊಂತಾಳ. ಲೇ, ನಿಮ್ಮ ಮನೆಗೆ ಏನ್ ಪಾತಿಮಾ ಆಂಟಿ ನಿನಗೆ welcome ಅಂತಂದು ನಿನಗೆ ಬೊಕ್ಕೆ ಹಿಡ್ಕೊಂಡು ನಿಂತಿರ್ತಾನ, ನಿನಗಾದ್ರೆ ಕಸ್ಬರ್ಗಿ ಹಿಡ್ಕೊಂಡು ನಿಂತಿರ್ತಾಳ. ನಡಿ, ಅಲ್ಲಿ ನೋಡ್ತೀನಿ ನಾನು.
ಲೇ ಜಮೀರಾ, ನಿನಗೆ ಎದಕ್ ಬೇಕ್ಲಿ ಅಂದ ಅನಿಸ್ಕೊ ಚಂದ ಅಂತ ಎಲ್ಲಾರು ಅವ್ರ ಅದೀವಿ ಬರ್ರಿ. ಎಲ್ಲರಿಗೂ ಹೋತಿ ಎಲ್ಲ ಯಾವ ಯಾವ ರೀತಿ ಅಂತ ಮಂಗಳಾರತಿ ತಾವು ಮಾಡಿಸ್ಕೊಳ್ಳೋಣ. ಇನ್ನೇನ್ ಮಾಡ್ಬೇಕು ನಾವು, ಓದ್ ಬಕ್ಪರ್ಲೆ ಬಡ್ದು ಅಷ್ಟಾಗೈತಿ.
ಏ ಆದ್ರೂ ನಾವು ಏನಾರ ಆಗ್ಲಿ, ಎಷ್ಟು ಸಣ್ಣರಾಗ್ಲಿ, ಗೌರ್ಮೆಂಟ್ ಕೆಲಸ ತಗೋಬೇಕು. ಯಾಕಂದ್ರ ಮರ್ಯಾದಿರುತ್ತ, ನಾಳೆ ಕನ್ಯಾ ಕೊಡೋರು ಕ್ಯೂ ಕ್ಯೂ ನಿಂದಿರ್ತಾರ. ನಾವೇನಾರ ಈ ಸಣ್ಣ ಪುಟ್ಟ ಆ ಕಂಪ್ನಿ ಈ ಕಂಪ್ನಿ ಅಂತ ಕೆಲ್ಸಕ್ಕೆ ಹೋದ್ರೆ ನಮ್ಮನ್ನ ಮೋಸ ನೋಡಂಗಿಲ್ಲ ಯಾರು, ಮನ್ಯಾಗೂ ಮರ್ಯಾದಿರಂಗಿಲ್ಲ, ಚಲೋ ಚಲೋ ಕನ್ಯೆನೂ ಕೊಡಂಗಿಲ್ಲ. ಗೌರ್ಮೆಂಟ್ ನೌಕರಿ ಇಲ್ಲ ಏ ನಾಡಿಯಪ್ಪ ಮುಂದಕ್ಕೆ ನಡಿ ಅಂದ್ಬಿಡ್ತಾರೆ ನಮ್ಗೆ. ಅದಕ್ಕೆ ನಾವು ಚಲೋ ನೌಕರಿ ಮಾಡ್ಕೋಬೇಕಪ್ಪ. ಈ ಎಷ್ಟರ ಪ್ರಯತ್ನ ಮಾಡನ್ಲಿ, ಎಷ್ಟರ ತ್ರಾಸಾಗ್ಲಿ, ದಿನ ಅಡ್ಯಾಡೋದು ಚಿಂತಿಲ್ಲ, ಗೌರ್ಮೆಂಟ್ ನೌಕರಿನ ತಗೊಂಡ್ಲಿ.
ಅಲ್ಲಲ್ಲಿ ಗೌರ್ಮೆಂಟ್ ನೌಕರಿ ತಗೊಳ್ಳೋಣ ಅಂತೀಯಲ್ಲ, ಗೌರ್ಮೆಂಟ್ ನೌಕರಿಗೆ ಎಷ್ಟು ಪರ್ಸೆಂಟೇಜ್ ಬೇಕಂತ ನನ್ಗೆ ಗೊತ್ತಿಲ್ಲ ನಿನಗೆ. ಅದ ಹೆಂಗ್ ಸಿಗ್ತೈತ್ಲಿ? ನಮಗಂತೂ ಇಷ್ಟು ಒಡ್ಡಾಡಕತ್ತೀವಿ, ಎಲ್ಲಾರು ಹಂಗ ಅನ್ನತ್ತಾರ. ನಿಮ್ಮ ಮುಸುಡಿ ಪರ್ಸೆಂಟೇಜ್ ನಿಮ್ ಗೌರ್ಮೆಂಟ್ ನೌಕರಿ ಬೇಕಂತ ನಡಿ ಹೋಗ್ರಿ ಅಂತ ಅನ್ನಕತ್ತಾರ. ನೀನ್ ನೋಡಿ ಗೌರ್ಮೆಂಟ್ ನೌಕರಿ ಅಂತ ತಗೊಳ್ಳೋಣ ಅಂತಿದ್ದಿ, ಹೆಂಗಾಗತ್ಲಿ ಅದು?
ಹೌದು ಮರೆ, ನಮ್ಗೆ ಯಾವ ಇನ್ಫ್ಲುಯೆನ್ಸ್ ಇಲ್ಲ, ಏನಿಲ್ಲ. ಯಾರು ನಮಗೆ ಕೊಡ್ತಾರೆ ಇನ್ಫ್ಲುಯೆನ್ಸ್ ಇದ್ರಾರ? ಈಗ ದೊಡ್ಡ ದೊಡ್ಡ ಮಿನಿಸ್ಟ್ರು ಅವರು ಇವರು ಅಂತಂದು ನಮ್ಮ ಹುಡುಗ ಕೊಡ್ರಿ ಅಂದ್ರೆ ಕೊಟ್ಟಾರ ಕೊಟ್ಟಾರಪ್ಪ. ನಮ್ಗೆ ಯಾರದಾರ ಇವ ಹಳ್ಳಿ ಊರಾಗ ಈಗ ಹೋದ್ರಲ್ಲ ಹೊಲ್ದಾಗ ಮನೆ ಕೂಲಿ ಮಾಡ್ಕೊಂಡು ಇವ್ರ ನೋಡು, ಇವ್ರ ಇನ್ಫ್ಲುಯೆನ್ಸ್ ತಗೊಂಡು ಹೋದ್ರೆ ಅಲ್ಲೇ ಕುರ್ಚಿಗೆ ಕಳೆವು ತಗೊಂಡು ಹೋಗ್ರಿ ಅಂತ ನಮ್ಮನ್ನ ಮತ್ತೆ ಕೈಯಾಗ ಕೊಟ್ಟು ಕಳಿಸ್ಬಿಡ್ತಾರೆ ಅಷ್ಟೇ. ಏ ಬರ್ರಿ ಬರ್ರಿ ಅಪ್ಪ, ಮನ್ಯಾಗ ದಾರಿ ಕಾಯ್ತಿರ್ತಾರೆ, ಮತ್ತೆ ಹೊತ್ತಾಗ ಹೋದ್ರೆ ಇನ್ನೊಂಚೂರು ಬೈಸ್ಕೊತೀವಿ ನಡ್ರಿ, ಹೋಗಂಬರ್ರಿ.
ಅಲ್ಲಲ್ಲೇ ಪ್ರೇಮಿ, ಅವಾಗಿಂದ ನೋಡಾಕತ್ತಿ ನಾನು. ಹೋಲ್ ಬಿಡು, ಏನ ತಿಕ್ಕೊಳಕತ್ತಾಳ ಗಿಂಡಿನ, ತಿಕ್ಕೊಂಡು ಸರ್ಕೊಂತಾಳ, ಬಡ ಬಡ ಹೋಗ್ಬೇಕು ನೀರ್ ತಗೊಂಡು. ನಾನು ಅವಾಗಿಂದ ನೋಡಾಕತ್ತೀನಿ, ತಿರುಗಿ ಮತ್ತೆ ವಿಜಿ ಜಯಕ್ಕ ಪಾತಿ ಬಂದ್ರು. ಅಲ್ಲ, ಏನ್ ನೀನೇನ್ ನಿಂದ ಬೋರ ನಿಂದ ಏನ ಮಾಡ್ತಿಲ್ಲ, ಸರ್ಕೊ ಹೊತ್ತ ಎಟ್ಟೊತ್ತು ತಿಕ್ತಿದ ಅದ್ನೇನ ತಿಕ್ಕಿ ತಿಕ್ಕಿ ನೋಡೋದು ಗಿಂಡಿನ ಸವ್ಕೊಂಡು ಹೋಗೈತದ.
ಅಯ್ಯ ಹಡ್ಬಿಟ್ಟಿ. ಅಲ್ಲಲೇ, ಅದ್ರಾಗ ಅನ್ನ ಸೆಕ್ಕಿಟ್ಟೈತಿ, ಅದು ಒಂಚೂರು ತೆಗೆದು ನೆನೆ ಹಾಕಿ ಇಟ್ಟಿದ್ನೆ. ಅದ್ರಾಗ ಅವು ಮೂಲ್ ಮೂಲೆಗ ಹಂಗ ಗಟ್ಟಿ ಐತಿ, ಅದನ್ನ ಸ್ವಲ್ಪ ತಿಕ್ಕಿ ತೆಗೆದು ಬೇಡನ? ಅಯ್ಯ, ಹಂಗ ಮಾಡ್ಲೇನ? ಯವ್ವ, ನನ್ ಬಂಗಾರ ನನ್ನ ಮಗ ಇಂಟರ್ವ್ಯೂ ಹೋಗೈತೆ ಯವ್ವ, ಇವತ್ತು ಕೆಲಸ ಸಿಗುತ್ತಾ ಏನ ನನ್ನ ಮಗಗ? ಅದಕ್ಕೆ ಇದ್ರಾಗ ಒಟ್ಟು ಏನಾರ ಒಟ್ಟು ಸಿಹಿ ಮಾಡಿದ್ರಾತು ಅಂತಂದು ಸ್ವಚ್ಛ ತಿಕ್ಕೊಂಡೋಕಿನಿ. ಅದು ಬ್ಯಾಳಿ ಪಳಿ ಇದ್ರದ್ದು ಮಾಡಿರ್ತೀವಲ್ಲ, ಅದು ಸಾರಿಂದು ಅದೆಲ್ಲ ವಾಸನೆ ಹೆಂಗ ಇರುತ್ತೆ, ಖಾರ ಖಾರ ಬರುತ್ತೆ. ಅದಕ್ಕೆ ಬೇಷ್ ಸ್ವಚ್ಛಗೆ ತಿಕ್ಬಿಟ್ನೆ ಅಂದ್ರೆ ಸಿಹಿ ಮಾಡಿದ್ರು ರುಚಿ ಇರ್ಬೇಕು. ಅದಕ್ಕೆ ನನ್ನ ಮಗಗ ಈಗ ಒಟ್ಟು ಸಜ್ಜಿಕನ್ನರಾಗ್ಲಿ ಇಲ್ಲ ಸಿರನ್ನರಾಗ್ಲಿ ಮಾಡ್ತೀನಿ. ಅಯ್ಯಯ್ಯ ಪ್ರೇಮಿ, ನಿನ್ ಮಗ ಒಬ್ಬತ್ತ ಹೋಗ್ಯಾನಂದ್ರೆ ಇಂಟರ್ವ್ಯೂ? ನನ್ನ ಮಗನ ಹೋಗ್ಯಾನ್ಲೆ, ನನ್ನ ಮಗನ ಕಲೆಕ್ಟರ್ ಕಲೆಕ್ಟರ್ ಅಕ್ಕನ, ನನ್ನ ಮಗನ ಇಂಟರ್ವ್ಯೂ ಹೋಗ್ಯಾನ, ಬರ್ತಾನ ನನ್ನ ಮಗನ. ಅದಕ್ಕೆ ನಾನು ಯವ್ವ ಕೆಳಗದ ಓಣಿಗೆ ಹೋದ್ನೆ, ಅಲ್ಲಿ ಬಾವೆ ನೀರಿಲ್ಲ. ಮ್ಯಾಲ ಓಣ್ಯಾಗ ಹೋದ್ನೆ, ಆ ಬೋರ್ನೆ ನೀರ್ ಬತ್ತೇವಂತ. ಯವ್ವ, ಇವ್ರದ್ದು ಮುಲಿ ಮನೆ ಪಂಕಜಕ್ಕರ್ ಮನೆಗೆ ಹೋಗಿದ್ದೆ ಯವ್ವ, ಅಲ್ಲಿ ಅವ್ರ ಇಂತ ಹಿತ್ತಲ್ದ ಬಾವಿ, ಅಲ್ಲಿ ನೋಡಿದ್ರೆ ನೀರ್ ತಳದಾಗ ಹೋಗ್ಯಾವ, ಸೇರಿದ್ರಾಗ ಎದಿನ ನೋವು ಆಗತ್ತೆ, ಕೈ ಬಾನಕು. ಅವ್ರು ಮೋಟ್ರ್ ಹಚ್ಚಿ ನೀರ್ ಹೊಡ್ಕೊಂತಾರ, ಅವ್ರು ನಡೀತೈತವ, ತಮಗ್ ಸೇದಕ್ಕಾಗ್ಲಿಲ್ಲವ ಯವ್ವ. ನಾನು ಪಾತಿ ಇಬ್ರು ಹೋಗಿದ್ವಿ, ಹಂಗ ಬಂದ್ವಿ.
ಅಯ್ಯ ವಿಜ್ಜಿ, ನೀ ಯಾವಾಗ ಹೋಗಿದ್ದಿಲ್ಲ? ನಾನು ಅಲ್ಲೇ ಬಂದಿದ್ ನೋಡ್ಲೆ ಯವ್ವ. ಕೊಡ ಹಿಡ್ಕೊಂಡು ಓಣಿ ಓಣಿ ಮನಿ ಮನಿ ಅಡ್ಡಾಡ್ದಾಗೈತವ. ಏನ್ ಪಜೀತೆ ಯವ್ವ, ಮಳೆಗಾಲ ಇಲ್ಲ, ಈ ನಮನಿ ಬರಗಾಲ ಯಾವತ್ತೂ ಕಾಣ್ಲಾರ್ದಂಗ ಆತವ. ಈ ಬಿಸಿಲು ಯವ್ವ, ಹುಟ್ಟಿಷ್ಟ ಎತ್ತರ ಆದ್ರೂ ನಮಗೆ ಈ ಬಿಸಿಲು ನೋಡಿದ್ದಿಲ್ಲ ಬಿಡವ ಯವ್ವ. ಈ ನಡ ಬಿಸಿಲು ಯವ್ವ, ನನ್ನ ಮಕ್ಕಳು ಹೋಗ್ಯಾವ ಯವ್ವ ಪಾಪ ಇಂಟರ್ವ್ಯೂ ಅಂತಂದು. ಏ ಆ ಬಿಸಿಲಾಗ ರಣ ರಣ ಇದ್ರೆ ಹೆಂಗ್ ತಿರುಗ್ತಾವೋ ಏನ ಯಪ್ಪ. ಅವು ಯವ್ವ, ದೇವ್ರ ಪಣೆ ನಿಂತ ನನ್ನ ಮಕ್ಳಿಗೆ ಒಂದ್ ಚಲೋ ಹೊತ್ನಿಗೆ ಒಂದು ಉದ್ಯೋಗ ಸಿಗ್ಬೇಕವ. ಒಂದ್ ಗಂಡು ಹುಡುಗ ಈ ಹೆಣ್ಣು ಹುಡುಗ ಒಂದು ಓದಾತೈತಿ, ಯಾಡಕ್ಕೂ ಒಂದ್ ಚಲೋ ಉದ್ಯೋಗ ಆತಂದ್ರೆ ಯಾ ತಮ್ಮನ್ ಹಿಡ್ದಾರಿಲ್ಲ ನೋಡವ ಊರಾಗ. ಅರೇ ಪ್ರೇಮಂದು ಅಕ್ಕ, ಜಲ್ದಿ ಜಲ್ದಿಗೆ ಬಿಡಿ. ನಮ್ದು ಮಗ ಜಮೀರ್ದು ಇವ್ರದ್ದು ಮಗನ ಕೋಟೆಗೆ ಇಂಟರ್ವ್ಯೂಗೆ ಹೋಗಿದ್ದಾರೆ, ಅವರು ಈಗ ಬರ್ತಾರೆ. ನಮ್ದು ಮಗ ಬಂದ್ಮೇಲೆ ನಮ್ಗೆ ಅಡಿಗೆ ಮಾಡ್ಬೇಕು, ನೀರ್ ತಗೊಂಡು ಹೋಗ್ಬೇಕು ನಾವು, ಜಲ್ದಿ ಜಲ್ದಿ ಬಿಡಿ, ಅವರು ಹೊಟ್ಟೆಸ್ಕೊಂಡ್ ಬರ್ತಾರೆ. ನಮ್ದು ಮಗ ಬಂದ ಮೇಲೆ ಹಶು ಹಶು ಅಮ್ಮಿಜಾನ್ ಹಶು ಅಂತ ನಿಂತು ಬಿಡ್ತಾರೆ. ಅದಕ್ಕೆ ಜಲ್ದಿ ಅಡಿಗೆ ಮಾಡ್ಬೇಕು, ಜಲ್ದಿ ಜಲ್ದಿ ಸರ್ಕೊಳ್ಳಿ. ಲೇ ಪ್ರೇಮಿ, ನಿಂದೊಬ್ಬತ್ತಿಂದ ನಿಂದು ನಿನ್ ಮಗಂದಂದ್ರ ನನ್ನ ಮಗಲೇ, ನನ್ನ ಮಗ ಏನ್ ಹಂಗ ಹೋಗ್ಯಾನ? ನನ್ನ ಮಗನೇ ಹೊಟ್ಟೆಸ್ಕೊಂಡ ಬರ್ತಾನ, ಸರ್ಕೊಲೇ ನೀನ್ ಏನ ಗಂಟು ಬಿದ್ದಿ ನನಗ?
ಅಲ್ಲಲ್ಲೇ ಪ್ರೇಮಿ, ನಿನ್ ಮಗ ಏನ್ ಹಂಗ ಜಗ್ಗಷ್ಟು ಮಾರ್ಕಸ್ ತಗೋದು, ಇಡೀ ಸಾಲಿಗೆ ಫಸ್ಟ್ ರ್ಯಾಂಕ್ ಬಂದು ಸಾಲ್ಯಾಗ ಬ್ಯಾನರ್ನಾಗೆಲ್ಲ ನಿನ್ ಮಗನ್ ಫೋಟೋ ಹಾಕಿ ಕಾಲೇಜ್ನವರೆಲ್ಲ ನಮ್ ಸಾಲಿಗೆ ಬಾ, ನಮ್ ಕಾಲೇಜಿಗೆ ಬಾ, ನಮ್ ಕಾಲೇಜಿಗೆ ಬಾ ಅಂತ ನಿನ್ ಮಗನ ಅಡ್ಮಿಷನ್ ಕರೆದಾರ ನರ್ಗತೆ ಹೋಗಿ ಕಾಲೇಜ್ನಾಗೆಲ್ಲ ಜಗ್ಗಷ್ಟು ಮಾರ್ಕಸ್ ತಗೋದು, ಡಿಗ್ರಿ ಮ್ಯಾಗ ಡಿಗ್ರಿ, ಡಿಗ್ರಿ ಮ್ಯಾಗ ಡಿಗ್ರಿ ಮಾಡಿ ನೌಕರಿ ಮಾಡಕ್ ಹಂಗ ನಾ ನಮ್ ಕಂಪ್ನಿ ಬಾ ನಿಮ್ ಕಂಪ್ನಿ ಬಾ ಅಂತ ಕರಿತಾರ ನರ್ಗತೆ ಮಾಡ್ತಿಯಲ್ಲ ಹೊಡಿಬಿಟ್ಟಿ. ನಿನ್ ಮಗ ತೆಗ್ದಿರೋದ್ ಮಾರ್ಕಸ್ ನೋಡಿದ್ರೆ ಆತ ಕೆಲಸ ಅಲ್ಲ, ಕ್ಯಾಕರ್ಸ್ ಹೋಗಿತ್ತಾರ ಅಲ್ಲೇ ಗೇಟ್ ಕೈ ವಾಚ್ಮನ್ ವಾಚ್ಮನ್ ನೌಕರಿ ಸೆಟ್ ಕೊಡಂಗಲ್ಲ ನಿನ್ ಮಗಗ. ನನ್ನ ಮಗನಷ್ಟು ನಿನ್ ಮಗ ಮಾರ್ಕಸ್ ತೆಗ್ದ ನನಗೆ ಏನಾರ ನೋಡ್, ನನ್ ಮಗ ಹೆಂಗ ತೆಗ್ದನ, 50 ಮ್ಯಾಲೆ ತೆಗ್ದ ನನ್ನ ಮಗ ಮಾರ್ಕಸ್ ಗೊತ್ತನ?
ಏನ್ಲೇ ವಿಜಯ್, 50ರ ಮ್ಯಾಗ ಅದೇನ್ಲೆ 50ರ ಮ್ಯಾಗ ಅದೇಂಗ್ಲೆ?
ಅಯ್ಯ ಅದೇ ಅಕ್ಕ, ಅದೇನ ಪರ್ಸೆಂಟೇಜ್ ಏನ ಅಂತಾರಲ್ಲ ಯವ್ವ, ಹಂಗ ನನ್ನ ಮಗ 50ರ ಮ್ಯಾಗ ಪರ್ಸೆಂಟೇಜ್ ತೆಗ್ದಾನ. ಸೊಟ್ಟ ಪುಟ್ಟ ಈ ಜೈ ಹಂಗ ಇದು ಪ್ರೇಮಿ ಮಗನ ಹಂಗೇನಾರ, ಆಮೇಲೆ ಈ ರೇಣಿ ಮಗನ ಹಂಗೇನಾರ 50% ತೆಗ್ದಿಲ್ಲ, 50ರ ಮ್ಯಾಲ ತೆಗ್ದಾನ ನನ್ನ ಮಗ ಪರ್ಸೆಂಟೇಜ್ ಗೊತ್ತನ? ನನ್ನ ಮಗ ಈಗ ನೌಕರಿ ಹಿಡ್ಕೊಂಡ ಬರ್ತಾನ ನೋಡ್ ಕೈಯಾಗ.
ಅಲ್ಲಲೆ 50% ಹಿಂಗ ಅಂದ್ರ ಏನ ಪೇಲ್ ಅಂತಾರಲ್ಲಲೆ. ನನ್ನ ಮಗ ಅಂದಿದ್ನವ, ಏನ ಪೇಲ್ 50% ಆದ್ರೆ ಪೇಲು, 50ರ ಮೇಲೆ 60 ಹಿಂಗಾದ್ರೆ ಪಾಸು ಅಂತಂದು. ಅಲ್ಲ ನಿನ್ ಮಗ 50 ಮೇಲೆ ಅಂತಿದಿ, ಏ ಬಹುಶಃ ಪೇಲ್ ಆಗಿರ್ಬೋದು ನೋಡ್ಲೆ ವಿಜ್ಜಿ.
ಏ ಹಡ್ಬಿಟ್ಟಿ, ನಾನು ನಿನಗೆ ಏನ್ ಹೇಳ್ತೀನಿ, 50ರ ಮೇಲೆ ಅಂದ್ರೆ 60ರ ಲೆಕ್ಕ. ನನ್ನ ಮಗ 60% ಮಾಡ್ಯಾನ. ಸುಮ್ಕುಂದ್ರ, ನಿನಗ ಸಾಲಿ ಕಲ್ತಿಲ್ಲ ನಟಿಗ ನಿನಗೇನ್ ತಿಳಿಯಂಗಿಲ್ಲ. ನಿನ್ ಮಗ ಒಂದ್ ಹೇಳ್ತಾನ, ನೀ ಒಂದ್ ತಿಳ್ಕೊಂಡಿರ್ತಿದ್ದಿ. ಸುಮ್ಕುಂದ್ರ. ಪ್ರೇಮಿ ಮಗನ ನಂಗೇನ್ ಫೇಲ್ ಅಂತ ತಿಳ್ಕೊಂಡೇನ? ನನ್ನ ಮಗ ಪಾಸ್ ಏನ್ ಪಾಸ್. ಯಾಕ್ಲೆ ಹಡ್ಬಿಟ್ಟಿ ವಿಜ್ಜಿ, ಹೊಳ ಬಳ ಹೊಳ ಬಳ ಕೆದರ್ ಕೆದರಿನ ಅದೇನ ಕೆದರ್ ಕೇರ ಹಾಕಿಸ್ಕೊಂಡಿದ್ರ ಅಂತಂದು ನನ್ನ ತಿಕ್ಕ ಬರ್ತಿಲ್ಲ. ನನ್ನ ಮಗ ಫೇಲ್ ಆಗ್ಯಾನಂತ ನಾನು ಯಾವಾಗ ಹೇಳಿದ್ದೆ? ನನ್ನ ಮಗ 60 ಮೇಲ್ ಮಾಡ್ಯಾನಂತ ಪರ್ಸೆಂಟೇಜ್. ನಿನ್ ಮಗ ಬರೀ 60 ಮಾಡಿದ್ರೆ ನನ್ನ ಮಗ 60 ಮೇಲ್ ಮಾಡ್ಯಾನ ಹೇಳನ್ ತಗೋ. ವಿಜ್ಜಿ ಅಂಟಿ ಮಗನ್ನ ಮಗ ಫೇಲ್ ಹಾಕಿದ್ದ, ಏನ ಎರಡು ಕೈಲಿ ಹಾಕಿ ಮಾರ್ಕಸ್ ಸರ್ ಹಾಕಿ ಏನ ಪಾಪ ಅಂತ ಪಾಸ್ ಮಾಡ್ಯಾರ, ಇಲ್ಲ ಅಂದಿದ್ರ ಫೇಲ್ ಹಾಕಿದ್ದ. ನಾನು ಆತನಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಮಾಡೀನಿ, ನಂಗ ಚಲೋ ನೌಕರಿ ಗೌರ್ಮೆಂಟ್ ನೌಕರಿ ಸಿಗುತ್ತಾ ಅಂತ ಹೇಳೇ ಹೋಗ್ಯ ನನ್ನ ಮಗ. ನಿನ್ ಮಗ ನಡೆ ಬರ ಆ ಎರಡು ಮಾರ್ಕಸ್ ಏನಾರ ಮಾಸ್ತರ್ ಹಾಕ್ಲಿಲ್ಲ ಅಂದಿದ್ರೆ ನಿನ್ನ ಮಗ ಮನ್ಯಾಗ ಗಳು ಅಂತ ತಗೊಂತ ಕುಂದಿರ್ಬೇಕಾಕಿತ್ತು ಗೊತ್ತಾನೆ?
ಬಾರ್ಲೆ
ಬಾರ್ಲೆ, ನನ್ನ ಮಗನ್ ಮಾರ್ಕಸ್ ಕಾರ್ಡ್ ತೋರಿಸ್ತೀನಿ ಬಾಲೆ. ನಿನ್ನ ಮಗನ್ ಮಾರ್ಕಸ್ ಕಾರ್ಡ್ ಹಿಡ್ಕೊಂಬ, ನನ್ನ ಮಗನ್ ಮಾರ್ಕಸ್ ಕಾರ್ಡ್ ಹಿಡ್ಕೊಂಡ್ ಬರ್ತೀನಿ. ಅಲ್ಲೇ ನನ್ನ ಮಗನ್ ಮೇಲೆ ಸುಸುಕ ಅಪದ ಹಾಕಿ ನನ್ನ ಮಗ ಎರಡು ಮಾರ್ಕಸ್ ಕೈಲಿ ಹಾಕ್ಯಾರ ಅಂತಂದ್ ಹೇಳ್ತೀಯಲ್ಲ, ಬಾ ನಾ ಮಾಸ್ತರ್ ಅಂತ ಹಿಡ್ಕೊಂಡು ಹೋಗೇ ಬಿಡನ್ ಬಾ. ಎಷ್ಟ್ ಕೈಲಿ ಹಾಕಿ ನಾ ಮಾರ್ಕಸ್ ನೋಡೇ ಬರ್ತೀನಿ. ಯಾರ್ ಕೈಲಿ ಹಾಕ್ಯಾನ, ನಾಲ್ಕು ಕೈಲಿ ಹಾಕ್ಯಾನ, ಇನ್ 10 ಕೈಲಿ ಹಾಕ್ಯಾನ ನೋಡೇ ಬರ್ತೀನಿ ನಾನು. ಅಲ್ಲೇ ಅತ್ತಿಗೆ ಎಷ್ಟ್ ಕೈ ಇದ್ದವು? ಎರಡು ಕೈಯಾಗ ಎರಡು ಮಾರ್ಕಸ್ ಹಾಕ್ಯಾನ ಅಂದ್ರ ಹಂಗಿದ್ರ 62% ಅಂತಾರಲ್ಲ, ಹಂಗಾಗ್ಬೇಕಿತ್ತು. ಹಂಗಿದ್ರ ನನ್ನ ಮಗಂದು ಅದೇನ ಅಂತಾರಲ್ಲ, ಎಷ್ಟ ತಡಿ, 68 60 ಹಿಂಗಾಗ್ಯಾವಂತ. ಹಂಗಿದ್ರೆ ಅದಕ್ಕೆ 8 ಕೈ ಇದಾವನ ಹಂಗಿದ್ರೆ? ಬಾಳೆ ಕೇಳಿಬಿಡ್ತೀನಿ ಬಾಳೆ.
ಲೇ ಹಡ್ಬಿಟ್ಟಾರ, ನೀವೇ ನನ್ನ ನೀರಿಗೆ ಬಂದಿರ ಏನ್ ಜಗಳಕ್ ಬಂದಿರಲೇ? ಅಲ್ಲ ನಿಮ್ಮಿಬ್ಬರಕ್ಕಿಂತ ನನ್ನ ಮಗ ಎಷ್ಟು ತೆಗ್ದಾನ ಗೊತ್ತೇನೆ? 70 70 ಅಂತಾರಲ್ಲ ಪರ್ಸೆಂಟೇಜ್, ಹಂಗ ತೆಗ್ದಾನ ನನ್ನ ಮಗ ಗೊತ್ತೇನೆ? ನನ್ನ ಮಗಂದ ಹಂಗ ಅಷ್ಟು ಗ್ರೇಟ್ ಗೊತ್ತನ? 10ನೇ ಕ್ಲಾಸಿಗೂ 70% ಅಂತ ಹೇಳಿದ್ದ, ಆಮೇಲೆ ಸೆಕೆಂಡ್ ಇಯರ್ನಾಗೂ 70% ಅಂದಿದ್ದ. ಈಗ ಡಿಂಗ್ರಿ ಮ್ಯಾಗ ಡಿಂಗ್ರಿ, ಡಿಂಗ್ರಿ ಮ್ಯಾಗ ಡಿಂಗ್ರಿ ಮಾಡ್ಯಾನ ನನ್ನ ಮಗ. ಅವು ಎಷ್ಟೆಷ್ಟು ಡಿಂಗ್ರಿ ಮಾಡ್ಯಾನ, ಅದಕ್ಕೂ 70 70 70 ಅಂತಂದು ಬಂದವಂತ ಪರ್ಸೆಂಟೇಜ್. ಗೊತ್ತೇನ ಹಡ್ಬಿಟ್ಟಿ? ನಿಮ್ಮಿಬ್ಬರು ಅಲ್ಲ ಇವು ಇಸ್ ಮಂದಿ ಊರಾಗೆಲ್ಲ ಮಕ್ಳಕ್ಕಿಂತ ನನ್ನ ಮಗನ ಡಿಂಗ್ರಿ ಜಗ್ಗಿಯವು, ಮಾರ್ಕಸ ಜಗ್ಗಿಯವು ಗೊತ್ತೇನ?
ಅಲ್ಲ ಜಯಕ್ಕ, 70 70 ಅಂದ್ರೆ 77. ಹಂಗಿದ್ರೆ ನಿನ್ನ ಮಗ 7ರ ಹುಟ್ಟಿಬಿಟ್ಟೇನ ಏನ? 10ನೇ ಕ್ಲಾಸ್ನಾಗ 7 70 ಅಂತಿದಿ, ಸೆಕೆಂಡ್ ಇಯರ್ನಾಗ 70 ಅಂತಿದಿ, ಈ ಡಿಂಗ್ರಿ ಇಂಗ್ರಿ ಇದ್ರಾಗ 70 ಅಂತಿದಿ. ಹಂಗಿದ್ರೆ ನಿನ್ನ ಮಗ 7ರ ಹುಟ್ಟಿನ ಮತ್ತೆ?
ಅಯ್ಯ ಹೌದು ನೋಡ್ಲೆ ವಿಜ್ಜಿ, ನನಗೆ ಲಕ್ಷಣ ಇಲ್ಲ ನೋಡು. ಹೌದು ನನ್ನ ಮಗ 7ರಾಗ ಹುಟ್ಟ್ಯಾನ, ಅದಕ್ಕೆ ಹಂಗ 70 70 70 70 ಅಂತ ತಗೊಂತ ಹೊಕ್ಕ ನಂಗ ನೋಡ. ನಾಳೆ ಈಗ ಇದನ್ನ ನೌಕರಿ ಮಾಡ್ತಾನಲ್ಲ, 70,000 ರೂಪಾಯಿ ತಿಂಗಳಿಗೆ ಎಣಿಸ್ಕೊಂತ ನೋಡ್ಬೇಕಿದ್ರ. ಅಯ್ಯ ಹೌದು ಬಿಡ ಜಯಕ್ಕ, ನಿನ್ನ ಮಗ 70% ತೆಗ್ದಾನ, 70,000 ರೂಪಾಯಿ ತಗೋತಾನ ಅಂದ್ರ ಏ ಬಾರಿ ಬಿಡವ.
ಆಮೇಲೆ ನಮ್ಮ ಜಯಕ್ಕೆ ನಿರ್ಧಾರ ಇಲ್ಲ ಬಿಡ ಹಂಗಿದ್ರೆ. ಅರೇ ಚೋಡ್ರೆ ಬಾತ್ ಹಮ್ಕೋ ಪಾನಿ ದೇನಾ ಏ ಏ ಪ್ರೇಮಂದು ಅಕ್ಕ, ಸರ್ಕೋರಿ, ನಾವು ಪಾನಿ ಹಿಡ್ಕೊಂಡು ನಮ್ದು ಬೇಟ ಬರ್ತಾನೆ, ನಾವು ಹೋಗ್ಬೇಕು.
ಏ ಪ್ರೇಮಿ, ಇವತ್ತ ಅಂದಿದಿ, ಇನ್ನೊಂದು ಸಲ ಏನಾರ ನನ್ನ ಮಗನ್ ಸುದ್ದಿ ಬಂದೆ ಅಂದ್ರೆ ಹಂಗಲ್ಲ ನಿನ್ನ. ಮತ್ತ ನೋಡ, ನನ್ನ ಮಗಗ್ ಏನ್ ಅನ್ನಕ್ ಹೋಗ್ಬೇಡ ನೀನ. ನಿನ್ನ ಮಗಂದ ಪರ್ಸೆಂಟೇಜ್ ಗೊತ್ತ ತಗೋ, ನಿನ್ನನೆ ಬರ ನಾನು ನೋಡಿ ನಾನು. ನೀ ಏನ್ ಹೇಳಕ್ ಹೋಗ್ಬೇಡ. ಸರ್ಕ, ನಾನು ನೀರ್ ತಗೊಂಡ್ ಹೋಗಿ ನಾನು ನನ್ನ ಮಗಗ ಪಾಯಸ ಮಾಡ್ತೀನಿ, ಶಾವಿ ಪಾಯಸ ಮಾಡ್ತೀನಿ. ಜಗ್ಗಿಷ್ಟು ದ್ರಾಕ್ಷಿ, ಗೋಡಂಬಿ, ತುಪ್ಪ, ಹಾಲು ಹಾಕಿ ಮಾಡ್ತೀನಿ. ಯಾಕಂದ್ರೆ ನನ್ನ ಮಗ ಗೌರ್ಮೆಂಟ್ ನೌಕರಿ ಹಿಡ್ಕೊಂಡು ಬಂದಿರ್ತಾನ ಅದಕ್ಕೆ. ಆತ ಆತ್ ತಗೋ, ಯಾರ ಮಗ ಯಾರ ನೌಕರಿ ಹಿಡ್ಕೊಂಡ್ ಬಂದಿರ್ತಾನ ಗೊತ್ತಾಗತ್ತ. ನಾನು ಅವಾಗ ನಿನಗೆ ಸ್ವೀಟ್ ಕೊಡಕ್ ಬರ್ತೀನಿ, ಗೊತ್ತಾಗತ್ತ ಅವಾಗ. ಲೇ ಪ್ರೇಮಿ, ಇಷ್ಟ ತನಕ ಗಿಂಡಿ ತೂತ್ ಬೀಳಂಗ ತಿಕ್ಕಿ ಅಲ್ಲೇ ಬಿಟ್ಟು ಹೊಂಟಿಯಲ್ಲ, ಬೇಡ ನಿನ್ನ ಮಗಗ ಏನ ಸಜ್ಜಕ್ಕನ ಏನ ಸೀರಾನ ಮಾಡ್ತೀನಿ ಅಂದಲ್ಲ, ಒಲ್ಲೆನ ಮಾಡಕ ಹಂಗ ಕಿಸ್ಕೊಂಡು ಹೋದಿಯಲ್ಲ ಹಂಗ.
ಇರ್ಲಿ ತಗೋ, ಯಾರು ಬಿಟ್ಟಾರ ಎಲ್ಲಾರು ಬಿಡಾಡರಲ್ಲ ನಿಂತಿರಲ್ಲ, ಎಲ್ಲಾರು ನೀರ್ ತಗೊಂಡ್ ಹೋಗ್ರಿ. ಆಮೇಲೆ ನಾನು ಎಲ್ಲ ಏನೋ ಸಲ ಸ್ವಚ್ಛ ತೊಳ್ಕೊಂಡು ನಾನು ನನ್ನ ಮಗಗ್ ಮಾಡಿ ಕೊಡ್ತೀನಿ.
ಲೇ ರೇಣಿ, ಒಂದಿಷ್ಟು ನೀರು ಬೋರ್ ಇದನ್ನ ಹೊಡಿಲಿ, ಒಟ್ಟೆ ಕೊಡ ಹಿಡ್ಕೊತೀನಿ.
ಯವ್ವ, ಇದು ಬೋರು ಜಗ್ಗಿ ಬಿಗಿ ಐತಿ, ಒಂದು ಕೂಡ ಹೊಡೆದ್ರಾಗ ನಾ ಕೈ ಬ್ಯಾನಕ್ಕು ನಾನು ನನ್ ಕೂಡ ಹೊಡ್ಕೋಬೇಕಿನ. ಬೇಕಿದ್ರ ಅಲ್ಲಿಟ್ಟು ಬಂದು ನಿನ್ ಕೊಡಕ್ ನೀ ಹೊಡ್ಕೋ, ಆಮೇಲೆ ನನ್ ಕೊಡಕ್ ನನ್ ಕೊಡ ಹೊಡ್ಕೋತೀನಿ ನೀರು.
ಲೇ ಹಡ್ಬಿಟ್ಟಿ, ಅವು ನೀರು ಅಟ್ಟಾಗಿಟ್ಟಾಗ ಚೆಲ್ತಾವ್, ಗಾಳಿ ಒಂದೈತಿ, ಒಂಚೂರು ಹಿಂಗ ಕೊಡಕ್ಕ ನೀರ್ ಬೀಳತಂಕ ಹಿಂಗ್ ಹಿಡ್ಕೊ. ಆಮೇಲೆ ನನ್ ಕೊಡ ನಾ ತಕೊಂತೀನಿ, ಅವ ನಿನ್ ಕೊಡಕ್ ನಾ ಹೊಡಿತೀನಿ ಬೇಕಿದ್ರೆ.
ಆತ್ ತಗೋ, ಬರೇ ಇಂಥದ ಮಾಡ್ತೀನಿ ನೀನು.
ಹಾ ರೇಣಿ, ಸಾಕ್ ತಡಲಿ, ತುಂಬಿ ತಡಿ, ಕೊಡ ತುಂಬಿ ತಡಿ, ನಿನ್ ಕೊಡ ತಾಯಿ ಇಡ್ತೀನಿ ತಾಯಿ. ರೇಣಿ, ಇಟ್ಟಿ ನೋಡ್ಲೆ, ಚಂದಿಗೆ ಹೊಡಿ, ಜೋರಿಗೆ ಹೊಡಿ ಅಂದ್ರೆ ಕರೆಕ್ಟ್ ನೀರು ಕೊಡದಾಗ ಬೂತವು. ಸಣ್ಣ ಹೊಡೆದ್ರೆ ಅಟ್ಟಾಗಿಟ್ಟ ಚಲ್ತಾವ್. ನಾನು ಒಂಚೂರು ಜಲ್ದಿ ಬರ್ತೀನಿ. ಒಲಿ ಮೇಲೆ ಬ್ಯಾಳಿಗಿಟ್ಟು ಬಂದಿದ್ದೆ, ಎಲ್ಲಿ ಬ್ಯಾಳಿ ಹೊತ್ತಕತ್ತತೆ ಏನ. ತಡಿ ತಡಿ, ಈ ಹಾಳಾದಿ ಪ್ರೇಮಿ ಕೊಟ್ಟಾಗ ಮಾತಾಡ್ಕೊಂತ ನಿಂತು ಎಲ್ಲಿ ಬ್ಯಾಳಿ ಹೊತ್ತು ಹೋತೇನ. ಬರ್ತೀನಿ ತಡ್ಲಿ.
ಲೇ ಹಡ್ಬಿಟ್ಟಿ ವಿಜ್ಜಿ ತಡಿಲೇ, ನಾನು ಕೊಡಕ್ ನೀರು ಹೊಡಿತೀನಿ ಅಂದಲ್ಲ, ಬೋರ್ ಹೊಡಿ ಬಲೆ ಹೊಟ್ಟೆ.
ಜಿಯಾಕ ತಗೋ, ಹೊಡಿತಲ್ಲ ನೀನು, ನೀರು ಕೊಡ ಹಿಡ್ಕೊ ಜಿಯಾಕ ಹೇಳು.
ಯವ್ವ ಆಡಿಬಿಟ್ಟಿ, ಅಲ್ಲಲ್ಲೇ ಕೊಡ ತಾನ್ ತಗೊಂಡ್ ತುಂಬ್ಕೊಂಡು ಹೋಗಿ ನನಗೆ ಅಮೃಶ್ ಹೋದ್ಲೋಡಿಕೆ. ಲೇ ನನಗಂತೂ ಹೇಳಕ್ ಹೋಗ್ಬೇಡ, ನಾನು ಕೊಡಕ್ ನಾನು ಹೊಡ್ಕೊಂಡು ಹೋಗಿ ನಾನು ನೀರು ಅಷ್ಟೇ. ಅವೇನು ಬೋರ್ನಾಗ ನೀರು ಮ್ಯಾಲಿಂದ ನೀರು ಹೊಡ್ಕೊಂಡು ಹೊಡ್ಕೊಂಡು ಅವು ಕೈಯ ನಾವು ಮೊದ್ಲ ಬಿಗು ಐತೆ ಅದು ಬೋರ್, ಅದಕ್ಕೊಂಚೂರು ಎಣ್ಣಿನಾರ ಬಿಟ್ಟಿಲ್ಲ ಈ ಪುರಸಭೆದವರು ಅವ್ರವ್ರು. ಹೋಗ್ಲಿ, ನನಗೆ ಹಂಗಿಲ್ಲ ನೋಡು, ನೀನ್ ನಿನ್ ಕೊಡಕ್ ನೀವು ಹೊಡ್ಕೊಂಡು ಹೋಗುವ ಯವ್ವ, ನನಗೆ ಬೋರ್ ಹೊಡೆದ್ರಾಗ ಕೈ ರಟ್ಟೆಲ್ಲ ಬ್ಯಾನೆ ಹೋಗುತ್ತೆ. ಲೇ ಪಾತಿ, ನೀನೊಂಚೂರು ಹೊಡಿ ಬಲ್ಲೆ, ನಾ ಒಂದಿಟ್ಟು ಕೊಡ ತುಂಬ್ಕೊಂತೀನಿ, ಆಮೇಲೆ ನಿನ್ ಕೊಡಕ್ ನಾ ಹೊಡಿತೀನಿ ಬಾ. ಅರೇ ರೇಣಂದು ಅಕ್ಕ, ನಾವು ಈಗ ನೋಡಿದ್ವಿ ಇಜ್ಜಂದು ಅಕ್ಕ ಹೆಂಗ್ ಮಾಡಿದ್ರು ಅಂತ. ನೀವು ನಮ್ಗೆ ಹಂಗೆ ಮಾಡ್ತೀರಿ, ಬೇಡ ಬೇಡ, ನಿಮ್ ಕೂಡ ನೀವು ಹೊಡ್ಕೊಂಡು ತುಂಬ್ಕೊಂಡು ಹೋಗಿ, ನಾವು ನಮ್ಮ ಕೊಡಕ್ಕೆ ನಾವು ಹೊಡ್ಕೊಂತೀವಿ. ಅಡೆ ಬಿಟ್ಟಿ ಬಿಜ್ಜಿ ಇಂಥ ಕೈ ಕೊಟ್ಟಲ್ಲೇ ಬಾ, ಇನ್ನೊಮ್ಮೆ ನನ್ನ ಕೈ ಸಿಗಲ್ಲ ಅಂದ್ಲೆ ನೀನು, ಇನ್ನೊಮ್ಮೆ ಬಾಲೆ ನೀನು ಮಾಡ್ತೀನಿ ಬಾಲೆ ನಿನ್ನ. ಹುಷಪ್ಪ, ಅಲ್ಲಿಂದ ನೀರು ತುಂಬಿಕೊಂಡು ಬರೋದ್ರಾಗೆ ನಮ್ದು ಹೆಣಗೆ ಬಿಟ್ಟು. ಅರೆ ಜಮೀರ್ದು ಬೇಟಾ, ಆಗ ಇರೇ ಬೇಟಾ, आओ ये क्या हुआ आपको, ये क्या है, ನೀವು ಕೆಲಸಕ್ಕೆ ಹೋಗಿದ್ರಲ್ಲ, ಏನಾಯ್ತು ನಿಮ್ ಕೆಲಸ? ಯಾಕೆ ಮುಖ ಹಿಂಗೆ ಜೋತು ಬಿಟ್ಕೊಂಡಿದ್ದೀರಿ? ಏನಾಯ್ತು ನೀವು ಹೋಗಿದ್ದು ಕೆಲಸ ಸಿಕ್ತು ತಾನೆ?
ನೈ ರೇ ಅಮ್ಮಿ, ನೈ, ಈ ಕೆಲಸ ನಮಗೆ ಸಿಗ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಜಗ್ಗಿ ಜನ ಇದ್ರು ಕೆಲಸಕ್ಕೆ. ನಮ್ದು ಹಂಗೆ ಬಹುತ್ ಜಾದ ಕೆಲಸ ಏನ ಅವು ಏ ಕ್ಯಾ ಹೈ, ನಮ್ಮ ಹಾಗೆ ಜಗ್ಗಿ ಜನ ಬಂದಿದ್ರು, ಅವ್ರಿಗೆಲ್ಲಾನು ಕೆಲಸ ಸಿಕ್ತು, ನಂಗೆ ಸಿಗ್ಲಿಲ್ಲ.
ಯಾಕೆ ನಿಮ್ದಕ್ಕೆ ಯಾಕೆ ಕೆಲಸ ಸಿಗ್ಲಿಲ್ಲ? ನೀವು ಅಲ್ಲಿ ಹೋಗ್ಲಿಲ್ವಾ ನೀವು?
ಅರೇ ಅಮ್ಮಿ ಜಾನ್, ನಾವಲ್ಲಿ ಹೋಗಿದ್ವಿ, ಆದ್ರೆ ಅಲ್ಲಿ ಅವರೆಲ್ಲ ಲಂಚ ಲಂಚ ಕೊಡ್ತಿದ್ರು. ಆಮೇಲೆ ಜಗ್ಗಿ ಜನ ಈ ಮಿನಿಸ್ಟರ್ ಗಿನಿಸ್ಟರ್ ಇನ್ಫ್ಲುಯೆನ್ಸ್ ಮಾಡಿ ಕೆಲಸ ತಗೊಂಡು ಹೋಗ್ಬಿಟ್ರು. ನಮಗೆ ಕೊಡೋಕೆ ರೊಕ್ಕ ಇಲ್ಲ, ಇನ್ಫ್ಲುಯೆನ್ಸು ಇಲ್ಲ, ಏನ್ ಮಾಡೋದು, ಖಾಲಿ ಕೈ ಬೀಸ್ಕೊಂತ ಬಂದ್ಬಿಟ್ವಿ.
ಅರೇ ಅಲ್ಲ, ಏ ಕ್ಯಾ ಹುವಾ ರೇ? ಬಡತನ ನಮ್ಗೆ ಯಾಕೆ ಕೊಟ್ರೆ ಅಲ್ಲ? ನಮ್ದು ಮಗಗೆ ಎಷ್ಟೊಂದು ರೊಕ್ಕ ಖರ್ಚು ಮಾಡಿ ಓದಿಸಿ ಇಷ್ಟೆಲ್ಲ ಆದ್ರೂ ಒಂದು ಕೆಲಸ ಸಿಗ್ತಾ ಇಲ್ಲ. ನಮ್ದು ಮಗ ದಂಡ ಪಿಂಡಗೆ ಆಗ್ಬಿಟ್ಟಿದ್ದಾನೆ. ಊರಲ್ಲೆಲ್ಲ danda penda galu ಅಂತ ಅಂತವ್ರೆ. ಈ ಏನು ಮಾಡೋದು ಅಲ್ಲ? ನಮ್ಮ ಮಗುಗೆ ಒಂದು ಕೆಲಸ ಕೊಡಿಸಿ ಅಲ್ಲ. ಅರೇ ಬೇಟಾ, ಕೆಲಸ ಸಿಗ್ಲಿಲ್ಲ ಅಂದ್ರೆ ಏನಾಯ್ತು? ನಿಮ್ಮ ಅಪ್ಪಂದು ಏ ಮಕಾನೇನಾ ಮಕಾನ್ ಏ ಕ್ಯಾ ಹೊಲದಲ್ಲಿ ಹೋಗಿ ನೀವು ನಿಮ್ಮ ಅಪ್ಪನ ಜೊತೆ ಕೆಲಸ ಮಾಡಿಬಿಡಿ. ಹೊಲದಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಸಾಕು, ನಿಮಗೆ ಒಂದು ಬೀಬಿಗೆ ತಗೊಂಬಂದು ಮಾಡಿಬಿಡ್ತೀವಿ.
ಯವ್ವ, ನಾನು ಹೊಲ್ದಾಗ ಪಲ್ದಾಗ ಕೆಲಸ ಮಾಡಕ್ ಒಲ್ಲೆ ಬೇ. ನಾನು ಏನಿದ್ರು ದೊಡ್ಡದೊಂದು ಗೌರ್ಮೆಂಟ್ ನೌಕರಿನಾಗ ಮಾಡ್ಬೇಕು. ನಾನೊಂದು ಗೌರ್ಮೆಂಟ್ ಇದ್ರಾಗಿದ್ರೆ ನನಗೊಂದು ಬೆಲೆ ಇರುತ್ತೆ. ಆಮೇಲೆ ಚಲೋ ಚಲೋ ಹುಡುಗಿಯರು ಸಿಗ್ತಾರೆ, ಆಮೇಲೆ ನನಗೊಂದು ಮರ್ಯಾದೆ ಇರುತ್ತೆ. ನಾ ಹೊಲ ನೀ ಹೊಲಕ್ಕ ಪಲಕ್ಕ ಅಂತಂದೆ ಬಿಡ, ನನಗೆ ಹೊಲ್ದಾಗ ಪಲ್ದಾಗ ಮಣ್ಣಾಗ ಪಣ್ಣಾಗ ಮಾಡಕ್ ನನಗೆ ಇಷ್ಟ ಇಲ್ಲ. ನೀನ್ ಹಂಗೆ ಅಂಥವೆಲ್ಲ ಹೇಳಕ್ ಹೋಗ್ಬೇಡ, ಅಪ್ಪನ ಮುಂದೆ ನಿನ್ಗೆ ಅನ್ನಕ್ ಹೋಗ್ಬೇಡ. ಮತ್ತೆ ಅಪ್ಪ ಅದು ಎಲ್ಲ ಬ್ಯಾಡ ಬಾ ಅಂತ ನನ್ನ ಹೊಲಕ್ಕೆ ಎಳ್ಕೊಂಡು ಹೋಗ್ಕನ. ನೀನ್ ಇನ್ನೊಮ್ಮೆ ಅನ್ನಕ್ ಹೋಗ್ಬೇಡ. ನನಗೆ ಜಗ್ಗಿ ಹೊಟ್ಟೆ ಸ್ಥಿತಿ, ಮುಂಜಾನೆ ಉಪವಾಸ ಹಂಗ ತಿರುಗಿ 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 ಬಿಸ್ಲಾಗ ಕಣ್ಣೆಲ್ಲ ತಿರ್ಗಾಕತ್ತವು. ಇಲ್ಲಾಂದ್ರೆ ಇಲ್ಲೇ ಬಿದ್ಬಿಡ್ತೀನಿ ನಾನು, ಹೊಟ್ಟೆ ಹಸ್ಕೊಂಡು ನಾನು ಬೋಳ್ ಹತ್ತಿ ಬಿದ್ಬಿಡ್ತೀನಿ. ಬಾ, ನಂಗೆ ಜಲ್ದಿ ಊಟ ಕೊಡು ಬಾ.
ಹಾ, ಜಾವ್ ಬೇಟಾ ಜಾವ್, ಮುಹ್ ಹಾತ್ ಧೋಕರ್ ಆವ್, ಖಾನಾ ಲಗಾತೆ. ಅನು, ಅನು, ಲೇ ಅನು, ಬಾಲೆ ಇಲ್ಲಿ, ಬಡ ಬಡ ಕೊಡ ತಗೋ ಬಾಲೆ ಇಲ್ಲಿ ಒಟ್ಟು. ಯವ್ವ ಸಾಕತ್ತವ ಯವ್ವ, ಬಿಸಿಲು ಯಾನಾರ ಬಿಸಿಲು ಐತವ ಯವ್ವ. ಒಂದು ಕೊಡ ನೀರು ತರಷ್ಟೊತ್ತಿಗೆ ಗಂಟ್ಲನ ಆರೋತ್ ನೋಡು. ಒಂದಿಷ್ಟು ಹಂಗ ನೀರು ಕೊಡು, ಇದು ಕೊಡ ಒಳಗೆ ಒಯ್ದಿಡು. ಹಂಗ ಒಂಚೂರು ನಿಮ್ಮ ಅಣ್ಣ ಬರ್ತಾನ, ಒಂದಿಟ್ಟು ಏನಾರು ಮಾಡಿ ಇಲ್ಲ ಕೆಲ್ಸಕ್ಕೆ ಹೋಗೈತೆ ಯವ್ವ. ಬಾಪ್ ನನ್ನ ಮಗ ಕೆಲಸ ತೊಗೊಂಬರ್ತೈತೆ, ಅದಕ್ಕೊಂಚೂರು ಏನಾರು ಸಿಹಿ ಮಾಡು. ಅಲ್ಲೆಲ್ಲರೂ ನೋಡು, ರೇಣಿ, ವಿಜ್ಜಿ, ಪಾತಿ ಅವರೆಲ್ಲರೂ ಮಕ್ಕಳು ಕೆಲಸ ತೊಗೊಂಬರ್ತಾರಂತಂದು ಸಿಹಿ ಮಾಡಕ್ ಹೋಗ್ಯಾರ. ಏನೋ ನಾವಂತೂ ಏನು ಮಾಡೇ ಇಲ್ಲ ಪಾಪ. ಹೋಗ್ ಒಂಚೂರು ಏನಾರ ಮಾಡಿ ಹೋಗ್ಬಿಡಣ.
ಹ್ಞೂ, ನಿನ್ನ ಮಗ ಜಗ್ಗಿ ಎಷ್ಟು ಓದಿ ಮಾರ್ಕಸ್ ತೆಗೆದು ಕಲೆಕ್ಟರ್ ಕೆಲಸ ತೊಗೊಂಬರ್ತಾನ ನೋಡು. ನಾನು ಹೋಗಿ ಸಿಹಿ ಮಾಡ್ತೀನಿ. ಹೋಗ್ಬೇ ಹೋಗು, ನನಗೇನು ಓದೋದು ಬರೋದಿಲ್ಲನ? ನಂದಾದ ಒಟ್ಟು ಲಕ್ಷಕ್ಕಿಲ್ಲ ನೋಡಿ ನಿನಗೆ. ನಾನು ಎಷ್ಟು ಮಾರ್ಕಸ್ ತೆಗ್ದೀನಿ, ಹೆಂಗ್ ಓದಿನಿ, ಏನು ಎತ್ತ ಅಂತ ಒಟ್ಟೆ ಕೇಳುವಲ್ಲಿ ಬರೇ ಆತಂದ ವಿಚಾರ ಮಾಡ್ತಿದ್ದ. ಆತೇನ್ ಜಗ್ಗಿ ಓದ್ಬಿಟ್ಟಾನ, ಜಗ್ಗಿ ಮಾರ್ಕಸ್ ತೆಗ್ದಾನ, ಆತಗ ದೊಡ್ಡ ಗೌರ್ಮೆಂಟ್ ನೌಕರಿ ಸಿಗುತ್ತೆ ನಿನಗ. ಏ ಹುಚ್ಚುತನ ಅದಿ ನೀನು ಅಲ್ವೇ? ಎಂತೆಂತ ಎಷ್ಟೆಷ್ಟು 99 ತೆಗ್ದವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗೋವಲ್ತಿ ಇವಾಗ. ನೀನು ಆತ ತೆಗ್ದಿರೋದು ಒಂದು 70 ಮಾರ್ಕಸ್, ನಾನು 60 ತೆಗ್ದಾನ, ಅದು ಗೌರ್ಮೆಂಟ್ ಸಿಗುತ್ತೆ ಗೌರ್ಮೆಂಟ್ ಸಿಗುತ್ತೆ ಅಂತಿದ್ದಲ್ಲ. ಅಲ್ಬೇ ಎಲ್ಲ ರೈತನ ಆತ ಹೇಳು ಒಟ್ಟು ಅಣ್ಣಗ, ಯಾವ್ದಾರು ಸಿಕ್ಕ ಕೆಲಸ ಮಾಡೋಣ, ಆಮೇಲೆ ಮುಂದೆ ಬರ್ಬರ್ತಾ ಸರ್ವಿಸ್ ಆದಂಗೆಲ್ಲ ಇಲ್ಲ ಅಂದ್ರೆ ಹಿಂಗ ಕಂಪ್ನಿ ಒಳಗೆ ಚಲೋ ಚಲೋ ಸಿಗ್ತಾವು. ಹಂಗ ಮಕ್ಳಿಗೆ ಗೌರ್ಮೆಂಟ್ ನೌಕರಿನ ಬೇಕು ಅಂದ್ರೆ ಹೆಂಗಾಗತ್ತೆ? ನೀನೊಬ್ಬೇಕಿ ಅದ್ ಹಂಗ ಏನ್ ಮಗ ಅಂದ್ರೆ ಸಡಗರ ಸಂಭ್ರಮ, ಹೆಣ್ಮಕ್ಳು ಲೆಕ್ಕಕ್ಕೆ ಇಲ್ಲ ನಿನಗೆ ಹಂಗಿದ್ರ.
ಅಯ್ಯಯ್ಯವ್ವ, ನೀವೇನಯ್ಯವ್ವ ಕೊಟ್ಟುಗಳ ಮನೆಗೆ ಹೋಗಾರ? ನಿಮಗೆ ನಿಮ್ಮ ಉದ್ದಕ್ಕೆ ಓದಿಸಿ ನಿಮ್ಮ ಉದ್ದಕ್ಕೆ ರೊಕ್ಕ ಸುರಿದು ನಿಮ್ಮ ಉದ್ದಕ್ಕೆ ನೌಕರಿ ಕೊಡ್ಸಿರು, ನೀವೇ ನಮ್ಮನ್ನ ಉದ್ಧಾರ ಮಾಡ್ತೀರನ? ಹೋಗೋಣ ಮನೆ ಉದ್ಧಾರ ಮಾಡ್ತೀರಿ. ನಮಗ ನಮ್ಮ ಮಕ್ಳಿಗವ ಅವ ಅಲ್ಲ, ನಮ್ಮ ಕಡೆಗಣಕ ನೀರ್ ಹಾಕೋದು, ನಮ್ಮನ್ನ ಜೋಪಾನ ಜತನ ಮಾಡವು. ಅವು ಚಲೋ ನೌಕರಿ ಮಾಡ್ಕೊಂಡು ಒಂದ್ ಚಲೋದೊಂದಿದು ಬಂತಂದ್ರೆ ನಾಳೆ ನಮ್ಮನ್ನ ನೋಡಕ್ ಬೇಕಲ್ಲವ. ವಯಸ್ಸು ನಮ್ದು ಹಿಂಗ ಇರುತ್ತಾನೆ, ನಮಗ ಆರಾಮಿಲ್ಲ ಅದು ಇದು ಅಂದ್ರೆ ರೊಕ್ಕ ಖರ್ಚು ಮಾಡಕ ನೌಕರಿ ಚಲೋ ಸಿಕ್ಕ್ರೆ ಮಾಡ್ತಾವ ಪಾಪ, ಇಲ್ಲಾಂದ್ರೆ ಎಲ್ಲಿಂದ ಮಾಡ್ಬೇಕು? ಅದಕ್ಕೆ ನಾವು ಅಯ್ಯವ್ವ ನನ್ನ ಮಗಗ ಒಂದ್ ಚಲೋ ಗೌರ್ಮೆಂಟ್ ಕೆಲಸ ಸಿಗ್ಲಿ ಅಂತಂದ ದೇವ್ರಿಗೆ ಅನ್ಕೊಳಕತ್ತೀನಿ. ಆ ದೇವ್ರ ಪರಮಾತ್ಮ ಇನ್ನ ಯಾವಾಗ ಕಂಡ್ಬಿಡ್ತಾನ ಏನ? ಅಲ್ಲಲ್ಲೇ ನೀನ್ ಎಷ್ಟು ತೆಗ್ದಿ ನನಗೆ ಯಾಕ್ಲೆ? ಓತಿಯಾ ಓದತ್ತಾಗ ಏನ ವರದಕ್ಷಿಣೆ ಕಮ್ಮಿ ಆಗತ್ತಾ ಅನ್ನೋದಕ್ಕೆ ಓದ್ಸಾಕತ್ತೀವಿ. ನಿನ್ನ ನೌಕರಿ ಬೌಕ್ರಿ ನಾವ್ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗೋಣ? ಹೋಗೋಗು, ಮಾಡೋ ಕೆಲಸ ಮನ್ಯಾಗ ಇಟ್ಕೊಂಡು ಬರೇ ಇದನ್ನ ಮಾಡಿ ನೀನು ಹೋಗು. ಆ ಬಗಲಿಲ್ಲದ ಇದನ್ನ ಹಾಕೋಬೇಡ ಹಾಕೋಬೇಡ, ಮದುವೆಗ ಹುಡುಗಿ ನೀನು ಅಂತ ಎಷ್ಟು ಹೇಳ್ತೀನಿ ನಿನಗೆ, ಕೇಳೋದೇ ಇಲ್ಲ ನೀನು. ಈ ಹೋಲ್ಬಿಡು, ಏನ ಮತ್ತೆ ಮನ್ಯಾಗ ಸುಮ್ಮನೆ ಹಾಕಿನಿ, ಹೋಲ್ಬಿಡು. ಹೊರಗೆ ಬರಾಗ ಮಂದಿ ಬಂದಾಗ ಬರಕ್ ಹೋಗ್ಬೇಡ ಹಿಂಗ. ನಮ್ಮ ಮನೆ ಮರೆ ತೆಗೆದಿರ್ತೀನಿ ನೀನು. ಏ ನಿನ್ನ ಹೋಗ ಕೊಡ ಒಯ್ಯಿ ಒಳಗ ಕುಡಿಯೋ ನೀರಿಗೆ ಹಾಕಿ ಟ್ಯಾಕಿಗೆ ಹಾಕಿ, ಆಮೇಲೆ ಕಸ ಹೊಡೆದ್ನೆಲ್ಲ ವರ್ಷ ಅಂತ ಹೇಳಿದ್ನಲ್ಲ ವರ್ಷಿನ, ಆಮೇಲೆ ಅಡಿಗೆ ಮಾಡಂತ ಹೇಳಿದ್ದೆ. ಒಂದಿಟ್ಟು ಅನ್ನ ಸಾರು ಮಧ್ಯಾಹ್ನ ಮಾಡು, ಆಮೇಲೆ ಬಂದು ನಾ ರೊಟ್ಟಿ ಮಾಡ್ತೇನೆ ಅಂತಂದು ಪಲ್ಯದ್ ಮಾಡಂದಿದ್ನಲ್ಲ ಮಾಡ್ದೇನೆ. ಬೆಂಡೆಕಾಯಿ ಪಲ್ಯ ಅಲ್ಲಿ ಹೆಚ್ಚಿಟ್ಟಿದ್ದೆ. ಏನ್ ಮಾಡ್ತೀಯೋ ಏನ್ ಕತಿನವ ಯವ್ವ, ನಿಂದ ತಿಳಿವಲ್ತಾ ಬಿಡೈತೆ ನನಗೆ.
ಹ್ಞೂ, ಅತ್ತ ಮಗಗಾದ್ರೆ ನೋಡು, ಇನ್ನ ಅಲ್ಲಿ ಬರ್ತಾನ, ಇನ್ನ ಬಂದಿಲ್ಲ ಏನಿಲ್ಲ, ಬರ್ತಾನಂತಂದು ಸ್ವೀಟ್ ಮಾಡ್ಬೇಕು ಅದು ಮಾಡ್ಬೇಕಂತ ಓಡಾಡಕತ್ತೀವಿ. ನನಗಾದ್ರೆ ಒಂದು ಟೆಕ್ಕಿ ಕೆಲಸ ಅಂಬರಿಸಿದ್ದಿ. ಇಷ್ಟೆಲ್ಲ ಕೆಲಸ ಮಾಡ್ಕೊಂತಾನ ಮತ್ತೆ ನಾನು ಓದಿ ಎಷ್ಟು ಮಾರ್ಕಸ್ ತೆಗಿತೀನಿ ಗೊತ್ತಾ? ನಾನು ಇಡೀ ಸಾಲಿಗೆ ಫಸ್ಟ್ ಅದೀನಿ ಗೊತ್ತಾನೆ? ನಿನ್ನ ಮಗ ಏನ್ ಕೆಲಸ ಮಾಡ್ಲಾರ್ದೆ 24 ತಾಸು ಬರೀ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾನ, ಇಲ್ಲಾಂದ್ರೆ ಫೋನು ಟಿವಿ ಇವದ ಇನ್ನೇನ್ ಇರುತ್ತೆ ಆತನ ಕೆಲಸ? ಆ ಫ್ರೆಂಡ್ಸ್ ಕೊಟ್ಟೆ ಈ ಫ್ರೆಂಡ್ಸ್ ಕೊಟ್ಟೆ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಮುಕ್ಕಳ ಗಾಡಿ ಇಟ್ಕೊಂಡು ಅಡ್ಡಾಡ್ತಾನ. ಇನ್ನು ಮಾರ್ಕಸ್ ಬಂದ್ರೆ ಇಲ್ಲಿಂದ ಬರ್ತಾವು. ನನಗೆ ಪುರ್ಸತಿಲ್ಲ, ನೀನು ಇಷ್ಟು ಕೆಲಸ ಹೇಳ್ತಿದ್ದಿ. ನಾನು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಮತ್ತೆ ಓದಿ ಅಷ್ಟು ಔಟ್ ಆಫ್ ಔಟ್ ಎಲ್ಲದ್ರಾಗೂ ನನಗೆ ಗೊತ್ತಾನೆ ನಿನ್ನ ಮಗಂದು. ಹೌದು ಬಿ, ನಾನು ಕೆಲಸ ಇಷ್ಟು ಮಾಡ್ತಾನೆ, ನೀನು ಒಂಚೂರು ನನಗೆ ಇಷ್ಟು ಕೆಲಸ ಮಾಡ್ತಾನೆ ನನ್ನ ಮಗಳು, ನಾನು ಓದ್ತಾಳ ಅಂತ ಒಂದ್ ದಿವಸ ನಿನ್ ಬಾಯ್ ಬಂದಿತ್ತ ನಿನಗೆ? ಬರೇ ಕೆಲಸ ಹೇಳೋದ್ರಾಗ ಇರ್ತೀನಿ ನೀನಂತೂ.
ಹ್ಮ್ ಹ್ಮ್ ಆತ ಆತ. ನಮ್ಮವ್ವ ಶಾಣೆಕಿ, ನಮ್ಮವ್ವ ಶಾಣೆಕಿ ಅದಲ್ದ. ನಮ್ಮವ್ವ ಇಡೀ ಇದ್ರಾಗ ಫಸ್ಟ್ ಬರ್ತಾಳ, ಕಲೆಕ್ಟರ್ ಆಕಳ ನಮ್ಮವ್ವ. ಹೌದಾ? ಆತ ಹೋಗಯ್ಯವ್ವ, ನಾ ಶಾಣೆಕಿ ಒಂಚೂರು ಹೋಗ, ಕುಡಿಯಕ್ ನೀರು ತಂಬ್ರೆ, ಬಿಸಿಲು ಜಗ್ಗೈತೆ, ಸಾಕಾಗೈತ್ಲೆ ನನಗೆ. ಈ ನನ್ನ ಎಲ್ಲ ಇದನ್ನ ತೆಗಿಯವ್ವ, ಇದು ಹಾಕೊಂಡಿಲ್ಲ ಮಗ್ಲಾಗ ಇದನ್ನ ತೋಳಲ್ಲದ್ದು, ಈ ಡ್ರೆಸ್ ತೆಗೆದು ಬೇರೆ ಹಾಕೋರವ.
ಯವ್ವ, ನನಗಿದು ಕಂಫರ್ಟ್ ಆಗತ್ತಾ? ನನಗೆ ಈಗ ಬ್ಯಾಸಿಗೆ ಸೆಕೆ ಸೆಕೆ ಆಗತ್ತಾ, ಮನೆ ಕೆಲಸ ನನಗೆ ಆಗಂಗಿಲ್ಲ ಯವ್ವ. ಈಗ ಎಲ್ಲರೂ ಹಾಕೊಂತಾರ ಬೇ, ನನಗೆ ಯಾಕೆ ನೀ ಕಾಣಿಸ್ತೀನಿ ನೀನು? ಸುಮ್ಮನಿರೋ ನತಗ. ನನಗೆ ಎಲ್ಲದಕ್ಕೂ ನನಗೆ ರಿಸ್ಟ್ರಿಕ್ಷನ್ ಮಾಡ್ತೀನಿ. ಅದಕ್ಕಾದ್ರೆ ಹೆಂಗಾರ ಇರ್ಲಿ ಅಂತ ಬಿಡ್ತೀನಿ. ಎಲ್ಲಿ ಎಷ್ಟೊತ್ತಿಗೆ ಅಡ್ಡಿ ರಾತ್ರಿ ಸವತ್ನೆ ಬಂದ್ರೆ ಯಾಕಂತ ಕೇಳಲ್ಲ. ನನಗೊಂದು ಇದು ಒಂದು ತೋಳಿಲ್ಲದ ಒಂದು ಹಾಕೊಂಡ್ರೆ ಎಷ್ಟು ಹಂಗ ಮಾಡ್ತೀನಿ. ಹಂಗ ನಾ ಹಾಕೋತೀನಿ ನೋಡು. ನಾ ಹಾಕೊಳಕ್ಕೆ ಅಂದ್ರೆ ಹಾಕೊಳಕ್ಕೆ, ನೀ ನನ್ ಕಾಳ್ಸಕ್ ಹೋಗ್ಬೇಡ ನೀ ನನಗೆ.
ಯವ್ವ, ಈಗಿನ ಹುಡುಗರು ಯಾರು ನಮ್ಮ ಮಾತು ಕೇಳ್ತಾವ ಹೇಳು ಯವ್ವ? ಅವಾಗ ನಾವು ನಮ್ಮಪ್ಪ ನಮ್ಮ ಮುಂದೆ ನಿಂತು ಎದುರು ನಿಂತು ಮಾತಾಡೋದು ಎಲ್ಲಿ ಯಾವಾಗ ಅದು ಮಾತಾಡತ್ತಿದ್ದಿಲ್ಲ. ಇನ್ನ ಯಾವಾಗಾರ ಒಟ್ಟು ನಮ್ಮ ಅವ್ವ ಒಟ್ಟು ಎದುರು ಮಾತಾಡ್ತಿದ್ವಿ ಬಿಟ್ರೆ ಅಪ್ಪನ ಮುಂದಂತೂ ನಿಂತು ಮಾತಾಡ್ದಂತ ಸುಳ್ಳು. ಇವಾಗ ಇವ್ರಿಗೆ ನಾವು ಹಂಚ್ಕೊಂಡು ನಡೆಯಂಗಾಗೈತೆ ನಾವು.
ಇವ ಇವ.
ಯಪ್ಪ ಮಗನ ಬಂದೇನಪ್ಪ, ಕುಂದ್ರ, ರೊಟ್ಟಿ ಮಾಡಕತ್ತೀನಿ. ಹಾಳಾದ ಕಟ್ಟಿಗೆ ಇವು ಒಂದಿಷ್ಟು ಹಸೆ ಒಲಿದು ಗಿಡ ಹೋದಾಗ ಮುರ್ಕೊಂಡು ಬಂದೆ. ಇವು ನೋಡ್ರೆ ಹತ್ತವಲ್ವು. ಕಟ್ಟಿಗೆ ಕಡಿಯಪ್ಪ ಒಂಚೂರು ಒಣವು ಅಂದ್ರೆ ನೀನು ಪುರ್ಸತ್ಗೆ ಇಲ್ಲ ಪಾಪ, ಕೆಲ್ಸಕ್ಕೆ ಹುಡ್ಕಕ್ ಹೋಗಿದ್ದಿ. ಏನಾತಪ್ಪ, ಕೆಲಸ ಸಿಕ್ತಾನಪ್ಪ?
ಯವ್ವ, ನಮ್ಮವ್ವ ಕೆಲ್ಸಕ್ಕೆ ಹೋಗಂತೇಳಿ ರೊಕ್ಕ ಕೊಟ್ಟು ಇಂಟರ್ವ್ಯೂಗೆ ಹೋಗು, ಕೆಲಸ ನೋಡ್ಕೊಂಡು ಯಾವ್ದಾರ ಒಂದು ಕೆಲಸ ಹಿಡ್ಕೊಂಬಾ ಅಂತ ಕಳ್ಸಿದ್ಲು. ನಾನು ನೋಡ್ರಿ ಆ ರೊಕ್ಕ ತೊಗೊಂಡು ಅಲ್ಲಿ ಇಸ್ಪೇಟೆ ಆಡಿ ಕಳೆದು ಬಂದ್ಬಿಟ್ಟೆ. ಈಗ ಆಕಿಗೆ ಏನಂತ ಹೇಳಿ ನಾನು?
ಅಲ್ಲಲ್ಲ, ಅವ್ರು ಯಾರ ಮಂಜ, ಮಹೇಶ, ಆಮೇಲೆ ನಿನ್ನ ಫ್ರೆಂಡ್ಸ್ ಎಲ್ಲರೂ ಇವತ್ತು ಹೋಗಿದ್ರಂತಲ್ಲ, ಲಕ್ಷ್ಮಕ್ಕನ ಮಕ್ಕಳು, ಆಮೇಲೆ ಜೈ, ವಿಜ್ಜಿ, ಪಾತಿ, ರೇಣಿ, ಪ್ರೇಮಿ, ಓಸ್ ಎಲ್ಲರೂ ಸೇರಿ ಇವತ್ತೆಲ್ಲ ಇಂಟರ್ವ್ಯೂಗಳಿಗೆಲ್ಲ ಹೋಗ್ತೀವಿ ಅಂತ ಹೋಗಿದ್ರಂತಲ್ಲ, ಮತ್ತೆ ನೀನು ಅಲ್ಲಿಗೆ ಹೋಗಿದ್ದೆ ಅಂತಲ್ಲ, ಏನಾತ್ಲ ಕೆಲಸ?
ಹ್ಞೂ ಯವ್ವ, ಹೋಗಿದ್ವಿ, ಎಲ್ಲರೂ ಸೇರಿ ಹೋಗಿದ್ವಿ.
ಅದು ಅವರು ಇನ್ನೊಂದು ವಾರ ಬಿಟ್ಟು ಇನ್ನೊಮ್ಮೆ ಬರ್ರಿ ಅಂತ ಹೇಳ್ಯಾರ, ಅವಾಗ ಹೋಗ್ತೀನಿ. ಈಗ ಅವರು ಸುಮ್ಮನೆ ಈಗೆಲ್ಲ ನಮ್ಮ ಚೆಕ್ ಮಾಡ್ಯಾರ, ಇನ್ನೊಂದು ವಾರ ಬಿಟ್ಟು ಏನನ್ನೋದು ಹೇಳ್ತೀವಿ ಅಂತಂದು ಹೇಳ್ಯಾರ, ಅವಾಗ ಬರ್ಬೇಕಂತ ಹೋಗ್ತೀನಿ. ಇವ್ ಜಲ್ದಿ ಹೊಟ್ಟೆ ಹಸ್ತೈತೆ, ಸ್ವಲ್ಪ ಬಿಸಿ ಬಿಸಿ ರೊಟ್ಟಿ ಮಾಡಕ್ಕೆ ಹೇಳ್ಕೊಡ್ಬೆ. ಪಲ್ಯ ಏನು ಮಾಡಿಬೆ?
ಏನ್ ಮಾಡ್ಲಪ್ಪ, ಮನ್ಯಾಗ ನೋಡಿದ್ರ 1 ರೂಪಾಯಿ ಇಲ್ಲ. ಅವ ಇದ್ದಿದ್ದು ಒಂದಿಷ್ಟು ರೊಕ್ಕ ನಿನಗ ಕೆಲಸ ಹುಡುಕೊಂಬ ಅಂತ ಕೊಟ್ಬಿಟ್ಟೆ. ನೀನಾರ ಕೆಲಸನ ಹುಡುಕೊಂಬರ್ಲಿಲ್ಲ, ಓಟು ರೊಕ್ಕ ಖಾಲಿ ಅದು ಅನ್ಸತ್ತೆ. ಹಂಗಿದ್ರೆ ಏನಂತ ಮಾಡ್ಲಪ್ಪ? ಕೂಲಿ ಅವ ಈಗ ನೋಡ್ರೆ ಮಳೆ ಇಲ್ಲ, ಯಾರು ಕೂಲಿ ಕರಿವಲ್ರು, ಏನಿಲ್ಲ. ಒಟ್ಟು ಕೂಲಿ ಇದ್ರೆ ಕೈಯಾಗ ಒಟ್ಟು ರೊಕ್ಕ ಆಕಿತ್ತು. ಇವ್ರ ಮನ್ಯಾಗ ಕೆಲ್ಸಕ್ಕೆ ಕೇಳೀನಿ, ಆ ಮುಸುರಿ ತಿಕ್ಕಕ್ಕ ಬರ್ತೀನಿ ನಾ ಒಂಚೂರು, ಬಟ್ಟಿ ಮುಸುರಿ ನೆಲ ಒರ್ಸೋದು ಅಂತವ್ ಏನಾರ ಇದ್ರ ಬಾಂಡೆ ಪಾಂಡೆ ಮಾಡೋ ಮಾಡ್ತೀನಿ ಅಂತಂದು, ನೋಡಿ ಹೇಳ್ತೀನಿ, ಅವ್ರ ಮನ್ಯಾಗ ಕೇಳಿ ಹೇಳ್ತೀನಿ ಅಂದಾಳ ಆಕಿ ಲಕ್ಷ್ಮಕ್ಕ. ನೋಡ್ಬೇಕು, ಅವ್ರ ಮನ್ಯಾಗ ಒಟ್ಟು ಕೆಲ್ಸ ಸಿಕ್ತಂದ್ರೆ ಒಟ್ಟು ಕೈಯಾಗ ಕೊಟ್ಟು ರೊಕ್ಕ ಆಕವು. ಅಲ್ಲಲ್ಲ, ಹಿಂಗ ಅಂದ್ರೆ ಹೆಂಗಮ್ಮ ನಮ್ಮ ಬಾಳೆವು ಅಂತ. ನಮ್ದೇನ್ ಹೊಲ ಮನಿ ಏನಾರ ಅದಾವನ್ಲ, ಇದ ಈ ಗುಡ್ಸಲ್ದಾಗ ಅದೀವಿ. ಎಷ್ಟ್ ದಿವ್ಸ ಅಂತಂದು ಈ ಗುಡಿಸಲ್ದಾಗ ಇರ್ತಿಲ್ಲ. ಒಂದು ಆದಷ್ಟು ಒಂದ್ ಯಾವ್ದಾರ ಕೆಲಸ ನೋಡಯಪ್ಪ, ಬಡ ಬಡ ಒಂದ್ ಕೆಲಸ ನೋಡು, ಒಂದ್ ಮದ್ವಿ ಮಾಡ್ಕೊಂಡು ನಿಂದ ಜೀವನ ಮಾಡಿ. ಒಟ್ ನನ್ಗೂ ಕೈ ಕಾಲ ಶಕ್ತಿ ಇರೋದ್ರಾಗ ಒಟ್ಟು ಸೊಸಿ ತೊಂಬ. ಎಷ್ಟ್ ದಿವ್ಸ ಆತಪ್ಪ? ಆ ನೀನು ಕೆಲಸ ಹುಡುಕಕ ತಿರುಕ್, ನೀನು ಮದ್ವೆ ವಯಸ್ಸ ಮೀರಾಕತ್ತು, ಕೆಲಸ ನಿನಗೆ ಇನ್ನ ಹುಡುಕೋದು ಮುಗಿವಲ್ತು. ಇನ್ನ ಯಾವಾಗ ಕೆಲಸ ಸಿಗುತ್ತಾ ಏನ? ಮನ್ಯಾಗರ ಕೆಲಸ ಮಾಡುವಲ್ಲಪ್ಪ. ಒಂದಿಟ್ಟು ಅವು ಕಟ್ಟಿಗೆ ಕಡಿ ಒಂದಿಟ್ಟು ಹಿಂದ್ ಹಿತ್ತಲ್ದಾಗ ಅವು ಬಂಡೆದವು, ಅವ್ನ ಒಲೆಗೆ ಹೆಂಗ್ ಇಡ್ಬೇಕು, ಒಂದಿಟ್ಟು ಒಂದು ತುಂಡು ಮಾಡಿ ಹಾಕಂತ ಹೇಳ್ತೀನಿ, ಕಟ್ಟಿಗೆ ಕಡಿಯಂಗಿಲ್ಲ. ಒಂದಿಟ್ಟು ಹೋಗ್ಲಿ ಬಿಡು, ಹೊಲ್ದಾಗ ಎಲ್ಲರ ಒಟ್ಟು ಈ ಕೆಲಸ ಕೇಳೋದು ಹೋದಾಗ ಈ ಮನ್ಯಾಗ ಕುಂತಿರ್ತಿಯಲ್ಲ ಖಾಲಿ, ಇಲ್ಲ ಅವ್ರ ಇದ್ರ ಮಾಡಿ ಪಂಟ್ ಬಿಡ್ಕೊಂತ ಕಟ್ಟಿ ಮ್ಯಾಗ, ಇಲ್ಲ ಒಂದ್ ಎಲ್ಲರ ಯಾವ್ದಾರ ಗಿಡ ಬುಡಕು ಕುಂತಿರ್ತೀಯಲ್ಲ, ಅದ್ರ ಬದ್ಲಿ ಒಟ್ಟು ಯಾರ್ದಾರ ಹೊಲಕ್ಕೆ ಕೂಲಿ ಪಾಲಿ ಹೋದ್ರ ಅದೊಂದಿಟ್ಟು ರೊಕ್ಕ ಆಸರಾಗಲ್ಲ ಅನ್ಲ. ನಾನು ಒಬ್ಬೇಕೆ ಮಾಡಂದ್ರೆ ಎಲ್ಲಿ ತನಕ ಮಾಡ್ಲಿ? ನಿಮ್ಮಪ್ಪ ಇದ್ದಿದ್ರೆ ಹಿಂಗಿರ್ತಿದ್ದಿಲ್ಲಪ್ಪ. ನಿಮ್ಮಪ್ಪ ಊರ್ ಮಧ್ಯಾಹ್ನಕನ ಹೋದ, ಆರಾಮ್ ಪುಣಾತ್ಮ, ನಿನ್ ಜೋಡ್ ಮಾಡಿ ಹೋದ. ನೀ ನೋಡಿದ್ರೆ ತಾಯಿಗೆ ಆಸರಾಗತ್ತಲ್ಲ, ತಾಯಿ ನೋಡ್ಕೊಳತ್ತಲ್ಲ, ನಿನ್ನ ನಾ ನೋಡ್ಕೋಬೇಕು ಹಂಗಾಗೈತಿ. ಇನ್ನ ನಿನಗೆ ಯಾವಾಗ ಕೆಲಸ ಸಿಗುತ್ತೋ ಏನ?
ಯವ್ವ, ಓ, ನೀವು ಹೊಳ್ಳ ಬಳ ಹೊಳ್ಳ ಬಳ ನನಗೆ ಈ ಇದನ್ನೆಲ್ಲ ಹೇಳಕತ್ತೆ ಅಂದ್ರೆ ನನಗೆ ತಲೆನ ಚಿಟ್ಟು ಹಿಡ್ಬಿಡ್ತು ನೋಡು. ಈ ನನಗಿಂತೆಲ್ಲ ಹೇಳಕ್ ಹೋಗ್ಬೇಡ, ನಂಗೆ ಕೇಳಂಗ ಹಂಗಿಲ್ಲ. ನನಗೆ ಊಟ ಕೊಡ್ತೀಯಾ ಇಲ್ಲ? ಕೊಡ್ಲಿಲ್ಲ ಅಂದ್ರೆ ನಾನು ಈಗ ಹೋಗಿ ನೋಡತ್ತ ಎದ್ದು ಹೊರಗೆ. ನೀನು ಊಟನೂ ಬೇಡ ಏನು ಬೇಡ, ನೀನ ಉಣ್ಣ ಹಂಗಿದ್ರೆ.
ಏ ತಡಿಲ, ಹಂಗ್ಯಾಕ್ ಮಾಡ್ತಿದ್ದಿ? ಏ, ತಡಿ ತಡಿ. ಓ, ಅದೇನ ಅಂತಾರಲ್ಲ, ಯಾವ್ದ ಸಿಟ್ಟಿ ಯಾರ್ದ ಮ್ಯಾಗ ಅನ್ನಂಗ ಊಟದ ಮ್ಯಾಗ ಯಾಕೆ ತೋರಿಸ್ತಿದ್ದಿ? ಹೊಟ್ಟಿ ಅದೇನ್ ಮಾಡತ್ತೆ ಪಾಪ, ತಗೋ ಮಾಡಿ ಕೊಡ್ತೀನಿ ತಿನ್ನು. ನಮಸ್ಕಾರ ರೀ ಎಲ್ಲ ನನ್ನ ಬಂಧು ಮಿತ್ರರೆಲ್ಲರಿಗೂ, ನನ್ನ ವೀಕ್ಷಕ ಪ್ರೇಕ್ಷಕ ಬಾಂಧವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳ್ರಿ. ಇದು ದಂಡ ಪಿಂಡಗಳು. ಇವತ್ತಿಂದ ನಾನು ಹೊಸದೊಂದು ಸ್ಟೋರಿ ಸ್ಟಾರ್ಟ್ ಮಾಡೀನ್ರಿ. ಇದು ನಿಮ್ಗೆ ಇಷ್ಟ ಆಯ್ತಂತ ತಿಳ್ಕೊಂಡಿನ್ರಿ. ಇದು ಹೆಂಗೈತಿ, ನಿಮ್ಗೆ ಇಷ್ಟ ಆಯ್ತಾ ಇಲ್ಲ ಅಂತಂದು ನಂಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತೆ ಯಾರ್ಯಾರು ನಮ್ಮ ಈ ಚಾನಲ್ ಹೊಸದಾಗಿ ನೋಡಕತ್ತಿರಲ್ರಿ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ, ಮತ್ತೆ ಕಾಮೆಂಟ್ ಮಾಡ್ರಿ, ಮತ್ತೆ ನಿಮ್ಮ ಬಂಧು ಮಿತ್ರರೆಲ್ಲರಿಗೂ ಹೇಳಿ ಸಬ್ಸ್ಕ್ರೈಬರ್ ಮಾಡ್ಕೊಳಕ್ ಹೇಳ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಫೋನ್ ಅದ ನೋಡು ಅಷ್ಟೇ ಸಬ್ಸ್ಕ್ರೈಬರ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ದನ್ನ ನನಗೆ ಇವತ್ತು ಎಷ್ಟೊತ್ತಿದ್ರು ನನಗೆ ಕಮೆಂಟ್ ಮಾಡಿ ಹೇಳ್ತೀರಂತ ಅನ್ಕೊಂಡೇನ್ರಿ. ನಮಸ್ಕಾರ ರೀ.